ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ನಮ್ಮ ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳೋಣ ಕೊಟ್ಟಿಗೆ ಗೊಬ್ಬರದ ಪೌಷ್ಠೀಕರಣದಲ್ಲಿನ ಅನುಭವ ಕುರಿತಂತೆ ಸಕಲೇಶಪುರ ತಾಲೂಕು ಹಳ್ಳಿಗದ್ದೆ ಗ್ರಾಮದ ಕೃಷಿಕ HS Anand Gowda ಅವರೊಂದಿಗಿನ ಸಂದರ್ಶನವನ್ನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೆಳಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಕಲೇಶಪುರ ತಾಲೂಕು ಹಳ್ಳಿಗದ್ದೆ ಗ್ರಾಮದ ಪ್ರಗತಿಪರ ಕೃಷಿಕರಾದ HS Anand Gowda ಅವರು ನಮ್ಮೊಂದಿಗೆ ಇದ್ದಾರೆ. ಆನಂದ್ ಗೌಡ ಅವರು ಅನೇಕ ವರ್ಷಗಳಿಂದ ಕೃಷಿಯನ್ನ ಮಾಡ್ತಾ ಇರ್ತಕ್ಕಂಥವ್ರು. ಬಹಳ ಮುಖ್ಯವಾಗಿ ಜೈವಿಕ ಗೊಬ್ಬರಗಳು, ಅದರಲ್ಲೂ ಕೂಡ ಕೊಟ್ಟಿಗೆ ಗೊಬ್ಬರ ಮತ್ತು ಕಾಂಪೋಸ್ಟ್ ಗೊಬ್ಬರ ಏನಿದೆಯೋ ಅದನ್ನು ಮೌಲ್ಯವರ್ಧನೆಯನ್ನು ಮಾಡಿ ಅವರು ಅದರಲ್ಲಿ ಒಂದು ಒಳ್ಳೆಯ ಫಲಿತಾಂಶವನ್ನು ಕಂಡಂಥವ್ರು. ಹೇಗೆ ಅದರ ಮೌಲ್ಯವರ್ಧನೆಯನ್ನು ಮಾಡ್ತಾರೆ, ನಾವು ಸುಮ್ಮನೆ ಕೊಟ್ಟಿಗೆಯಲ್ಲಿದ್ದದನ್ನು ನೇರವಾಗಿ ತಗೊಂಡು ಹೋಗಿ ಗಿಡದ ಬುಡಕ್ಕೆ ಅಥವಾ ತೋಟಗಳಿಗೆ ಹಾಕೋದ್ಕಿಂತನೂ ಅದರ ಮೌಲ್ಯವರ್ಧನೆ ಮಾಡಿದಾಗ ಅದರ ಪರಿಣಾಮ ಇನ್ನೂ ಹೆಚ್ಚಾಗಿರುತ್ತೆ. ಎಷ್ಟರ ಮಟ್ಟಿಗೆ ಅದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅನ್ನುವಂಥ ವಿಚಾರಗಳನ್ನು ಈಗ ಅವರಿಂದಲೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಆನಂದ್ ಗೌಡ ಅವ್ರಿಗೆ.
ನಮಸ್ಕಾರ.
ಆನಂದ್, ಎಷ್ಟು ವರ್ಷದಿಂದ ತಾವು ಕೃಷಿ ಮಾಡ್ತಾ ಇದ್ದೀರಿ?
ನಾನು ಸುಮಾರು ಒಂದು 25 ವರ್ಷದಿಂದ ಕೃಷಿ ಮಾಡ್ತಾಯಿದ್ದೀನಿ.
25 ವರ್ಷದಿಂದ ಮಾಡ್ತಾ ಇದ್ದೀರಿ. ಎಷ್ಟು ವಯಸ್ಸು ನಿಮಗೀಗ?
ನನಗೆ 43 ವರ್ಷ.
43 ವರ್ಷ ಆಯಿತು. ಏನು ಓದಿದ್ರಿ ತಾವು?
ನಾನು ಅಗ್ರಿಕಲ್ಚರ್ ಡಿಪ್ಲೊಮಾ ಮಾಡಿದ್ದೀನಿ.
ಹಾಂ ಹಾಂ
ಜೊತೆಗೆ ಮತ್ತೆ ಅಲ್ಲಿಂದ ಕೃಷಿಕನೇ ನಾನು.
ಹಾಂ ಹಾಂ ಅಂತಂದ್ರೆ PUC ಮಾಡಿ ಅಗ್ರಿಕಲ್ಚರ್ ಡಿಪ್ಲೊಮಾ ಮಾಡಿದ್ದ?
ತೋಟದಲ್ಲಿ. ಹೌದು, PUC ಆದಮೇಲೆ ಅಗ್ರಿಕಲ್ಚರ್ ಡಿಪ್ಲೊಮಾ ಆಯಿತು.
ಏನು ಕಲ್ತ್ರೆ ಅಲ್ಲಿ ಅಗ್ರಿಕಲ್ಚರ್ ಡಿಪ್ಲೊಮಾದಲ್ಲಿ?
ಬೀಜ ಉತ್ಪಾದನೆಯಿಂದ ಹಿಡಿದು ಕಟಾವರೆಗೂ ಏನೇನು ತಂತ್ರಜ್ಞಾನಗಳು ಬೇಕು ಎಲ್ಲನೂ ತಿಳ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಕೃಷಿ ಮಾಡೋಕ್ಕೆ ತುಂಬ ಅನುಕೂಲ ಆಯಿತು.
ಹಾಂ, ಬಹಳ ಅನುಕೂಲಕಾರಿಯಾದಂಥ ಒಂದು ಅಭ್ಯಾಸ ಅದು.
ಹೌದು, ಪ್ರತಿ ರೈತರ ಮಕ್ಕಳು ಅಟ್ಲೀಸ್ಟ್ ಜಾಸ್ತಿ ಓದೋಕ್ಕಾಗಿಲ್ಲ ಒಂದು ಡಿಪ್ಲೊಮೋವರೆಗಾದರೂ ಅಗ್ರಿಕಲ್ಚರ್ ಓದಿ ಅಂತ ನನ್ನ ರಿಕ್ವೆಸ್ಟು.
ಹಾಂ
ಯಾಕೆಂದರೆ ಟೆಕ್ನಾಲಜಿ ಡೆವಲಪ್ ಆಗಿದೆ, ನಾಲೆಡ್ಜ್ಗಳು ಸಿಗುತ್ತೆ. ಹಳೆ ಥರದಲ್ಲಿ ಕೃಷಿ ಮಾಡೋಕ್ಕಾಗ್ತಾಯಿಲ್ಲ ಇವಾಗ, ಅದಕ್ಕೋಸ್ಕರ.
ಹೌದು. ಹಾಂ ಹಾಂ. ಈಗ ಅಗ್ರಿಕಲ್ಚರ್ ಡಿಪ್ಲೊಮಾ ಒಂದಿದೆ ಅಂತ ಹೇಳಿ ನಿಮ್ಗೆ ಹೆಂಗೆ ಗೊತ್ತಾಯಿತು?
ಇಲ್ಲಿ ನಾನು ಕಂದಲಿ ಕೃಷಿ ವಿಜ್ಞಾನ ಕೇಂದ್ರ GKVK Bengaluru ಅವ್ರ ಸೈಂಟಿಸ್ಟ್ಗಳ ಹತ್ರ ಟಚಲ್ಲಿ ಇರ್ತಿದ್ದೆ. ಅವ್ರ ಕಡೆಯಿಂದ ತಿಳ್ಕೊಂಡು ನಮ್ಮ ಡಾಕ್ಟರ್ ಲಲಿತಾ ಅಂತ ಇದ್ದರು, ಡಾಕ್ಟ್ರು ನಾಗರಾಜು ಅಂತ ಇದ್ದರು. ಅವರೆಲ್ಲ ಹೇಳಿ ಈ ಥರ ಮಾಡಿ ಹೋಗಿ ಒಂದು ಅನುಕೂಲ ಆಗುತ್ತೆ, ಕೆಲಸ ಸಿಗುತ್ತೆ ಅದು ಅಂತ ಏನು ಮಾಡಿ ನಿಮ್ಮ ಅನುಕೂಲ ಆಗುತ್ತೆ, ನಿಮ್ಮ ಕೃಷಿ ಬದುಕಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಇದು ಮಾಡಿಕೊಂಡೆ.
ಹಾಂ, ಎಲ್ಲಿ ಮಾಡಿದ್ದು ನೀವು ಡಿಪ್ಲೊಮಾ?
ನಾನು ಮಂಡ್ಯ VC form ಮಂಡ್ಯದಲ್ಲಿ ಇದು ಮಾಡಿದೆ.
ಓಹೋ. ಹಾಂ
ಡಾಕ್ಟರ್ ರಾಜಣ್ಣ ಅವ್ರ ಜೊತೆನೂ ಪ್ರಾಕ್ಟಿಕಲಾಗೆಲ್ಲ ಅನುಭವ ಇದೆ. ಮತ್ತು ಅಲ್ಲಿ ಶಿವಳ್ಳಿ ಅಂತ ಒಂದು ಗ್ರಾಮ ಇದೆ, ತುಂಬ ಭತ್ತಗಳನ್ನ ಬೆಳೆದಿದ್ದಾರೆ ಆ ರೈತರುಗಳೆಲ್ಲ. ಆ ಅನುಭವನೇ ಒಂಥರ ರೋಚಕ ಅನಿಸುತ್ತೆ.
ಹಾಂ
ಅದು ಅನುಕೂಲಕ್ಕೆ ಬರಲೇ ಬಿಡಲಿ, ಒಂದು ಸಲ ಅವ್ರ ಜೊತೆಲ್ಲ ಬೆರಿಬೇಕು ಅನಿಸುತ್ತೆ. ಮನುಷ್ಯ ಆದವನು ಒಂದು ಕಾಶ್ಮೀರ ಸುತ್ತಿ ನೋಡುವಂಥ ಒಂದು ಹಾಡು ಹೇಳ್ತಲ್ಲ, ಆ ರೀತಿ ಅಲ್ಲೆಲ್ಲ ಹೋಗಿ ನೋಡಬೇಕು. ಭತ್ತನ ಯಾವ ರೀತಿ ಚಿಕ್ಕದ್ರಿಂದ ಇದು ಮಾಡ್ಕೊಂಬರುತ್ತೆ, ಹೂ ಬರೋ ಅಂತಕ್ಕೆ ಎಷ್ಟು ಕಷ್ಟ ಇರುತ್ತೆ ಅದಕ್ಕೆ ಇದು ಮಾಡೋದಕ್ಕೆ ಅಂತ ಜರ್ನಿನೇ ರೋಚಕ ಅನಿಸುತ್ತೆ.
ಹಾಂ. ಎಷ್ಟು ದಿವಸ ಇರುತ್ತದು ಡಿಪ್ಲೊಮಾ ಕೋರ್ಸ್?
2 ವರ್ಷ ಇರುತ್ತೆ.
ಹಾಂ, 2 ವರ್ಷದಲ್ಲಿ ಏನೇನು ಕಲಿಸ್ತಾರಲ್ಲಿ?
ಅಗ್ರಿಕಲ್ಚರ್ ಸಂಬಂಧಪಟ್ಟಿದ್ದು ಏನು ಉಳುಮೆ ತಾಂತ್ರಿಕತೆಯಿಂದ ಹಿಡಿದು ನೀವು ಸ್ಪ್ರೇ ಮಾಡೋದಿರ್ಬೋದು, ಗೊಬ್ಬರಗಳನ್ನ ಯಾವ್ಯಾವ ರೀತಿ ಕೊಡ್ಬೋದು, ಔಷಧಿಗಳನ್ನ ಯಾವ್ಯಾವ ಟೈಮಲ್ಲಿ ಕೊಡ್ಬೋದು, ಮತ್ತು ಸಾವಯವ ರೀತಿಯಲ್ಲಿ ಯಾವ ರೀತಿ ಮಾಡ್ಬೋದು, ನಾನ್ ಆರ್ಗಾನಿಕ್ ಆಗಿ ಯಾವ ರೀತಿ ಮಾಡ್ಬೋದು, ಪ್ರತಿಯೊಂದೂ ಏನೇನಿದೆ ಎಲ್ಲನೂ ಕಲಿಸ್ಕೊಡ್ತಾರೆ.
ಎಷ್ಟು ಜನ ನೀವು ಓದ್ತಾ ಇದ್ರಿ ಒಟ್ಟಿಗೆ?
ಒಟ್ಟಿಗೆ ನಾವು 40 ಜನ ಇದ್ವಿ ಸರ್. ಎಲ್ಲ ಬೇರೆ ಬೇರೆ ಕಡೆಯವರೆಲ್ಲ ಇದ್ದರು. ನಮ್ಮ ತಾಲೂಕಿಂದ ಒಂದು 3 ಜನ ಇದ್ದರು. ಅವರು ಕೂಡ ಎಲ್ಲ ಕೃಷಿಕರೇ.
ಎಲ್ಲರೂ ಕೂಡ ಕೃಷಿಕರೇ ಇದ್ದಂಥವ್ರು. ಆನಂದ್ ಹೇಳಿ, ಈಗ ಏನೆಲ್ಲ ಕೃಷಿಯನ್ನ ಮಾಡ್ತೀರಾ ನೀವು?
ನಾವು ಕಾಫಿ, ಬಟರ್ ಫ್ರೂಟ್ ಮಾಡ್ತೀವಿ, ಕಿತ್ಲೆ ಹಣ್ಣಿದೆ, ಅಗರ್ವುಡ್ ಮಾಡ್ತಾಯಿದ್ವಿ, ತಾಳೆ ಬೆಳೆ ಇದೆ, ಏಲಕ್ಕಿ ಇದೆ, ಇನ್ನು ಸಪೋಟ, ಚಿಕ್ಕ ಚಿಕ್ಕದಾಗಿ ತೆಂಗು ಇದೆ, ಮತ್ತು ದನಗಳಿಗೆ ಹುಲ್ಲನ್ನು ಬೆಳಿತೀವಿ, ಮತ್ತು ಚಕ್ಕೆ ಅಂತ ಇರುತ್ತೆ ಅದನ್ನು ಬೆಳೀತಾ ಇದ್ವಿ. ಶ್ರೀಗಂಧ ಇದೆ, ಭತ್ತ ಇದೆ, ಬೇಸಿಗೆಯಲ್ಲಿ ಜೋಳ ಬೆಳಿತೀವಿ, ಮತ್ತು ಸ್ವಲ್ಪ ರಾಗಿ ಬೆಳಿತೀವಿ.
ಹೀಗೆ ಬೇರೆ ಬೇರೆ ಥರದ್ದು ಈ ಮಲೆನಾಡು ಭಾಗದಲ್ಲಿ ಮಳೆ ಹೆಚ್ಚು ಬೀಳ್ತಕ್ಕಂಥ ಪ್ರದೇಶದಲ್ಲಿ ಏನೆಲ್ಲ ಕೃಷಿಯನ್ನ ಮಾಡ್ತಾರೋ ಆ ಥರದ ಬಹುತೇಕ ಎಲ್ಲ ಕೃಷಿಯನ್ನು ಕೂಡ ತಾವು ಮಾಡ್ತಾ ಇದ್ದೀರಿ.
ಹೌದು, ನಾನು ಕೃಷಿ ಜೊತೆಗೆ ಮರ ಕೃಷಿಗೂ ಹೆಚ್ಚು ಒತ್ತು ಕೊಟ್ಟಿದ್ದೀನಿ. ಹಾಗಾಗಿ ಕೆಲವು ಮೈಸಾ ಪೀಸ ಈ ಥರದ್ದು ಟಿಂಬರ್ ಆಗೋಂಥ ಮರಗಳು, ಫ್ಯೂಚರ್ಲಿ ಬೇಗ ಬರುವಂಥ ಮರಗಳನ್ನು ಬೆಳ್ಕೊಂಡಿದ್ದೀನಿ. ಜೊತೆಗೆ ಕಮರ್ಷಿಯಲ್ ಆಗಿ ಯೋಚನೆ ಮಾಡಬೇಕು ಅಂದರೆ ಶ್ರೀಗಂಧನೂ ಇದೆ ನನ್ನ ಹತ್ರ, ಅಗರುಡ್ಡು ಇದೆ. ಅಗರುಡ್ಡು ಒಂದು 25 ಮರನ ಇನಾಕ್ಯುಲೇಷನ್ ಮಾಡಿಸಿದ್ದೀನಿ. ಇನ್ನೊಂದು 2ನೇ ವರ್ಷ 3ನೇ ವರ್ಷದಲ್ಲಿ ಒಂದು ಒಳ್ಳೆಯ ಅಮೌಂಟ್ನ ನಿರೀಕ್ಷೆಯಲ್ಲಿದ್ದೀನಿ ನಾನು.
ಎಷ್ಟು ಅಗರ್ವುಡ್ ಇದೆ ನಿಮ್ಮಲ್ಲಿ?
ನನ್ನಲ್ಲಿ 300 ಇದೆ. ಇವಾಗ ಇನಾಕ್ಯುಲೇಷನಿಗೆ ಬಂದಿರೋದು ಒಂದು 50 ಇತ್ತು. ಫಸ್ಟ್ ಸ್ಟೆಪ್ 25 ಮಾಡಿಸಿದ್ದೀನಿ, ಯಾಕೆಂದರೆ ಸ್ವಲ್ಪ ಬಂಡವಾಳನ ಕೇಳುತ್ತೆ. ಹಾಗಾಗಿ ನೆಕ್ಸ್ಟ್ ಇಯರ್ ಮತ್ತೆ 25ಕ್ಕೆ ಹೋಗ್ತೀನಿ. ವರ್ಷ ವರ್ಷ 25ರ ಥರ ಹೋಗ್ತೀನಿ. ಮತ್ತು ನನಗೆ ಫೈನಾನ್ಸಲ್ಲಿ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ, ಒಂದೇ ಸಲ ಸಿಗಲ್ಲ, ವರ್ಷ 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 ಸಿಗ್ತಾ ಹೋಗುತ್ತೆ.
ವರ್ಷಕ್ಕೆ ಎಷ್ಟಿಷ್ಟು ಇಷ್ಟಿಷ್ಟು ಅಂತ ಹೇಳಿ ನೀವು ಬರೋ ಥರ ಮಾಡ್ಕೊಂಡಿದ್ದೀರಾ.
ಹೌದು,
ಕಾಫಿ ಎಷ್ಟು ಎಕರೆನಲ್ಲಿದೆ?
ನಮಗೆ ಒಟ್ಟು ಒಂದು 12 ಎಕರೆ ಕಾಫಿ ಆಗುತ್ತೆ, ಒಂದು 10 ಎಕರೆ ಭತ್ತ. ನಾನು, ನನ್ನ ತಮ್ಮ, ನನ್ನ ತಂದೆ 3 ಜನ ಇಟ್ಕೊಂಡು ನೋಡ್ಕೊಳ್ತಾ ಇದ್ವಿ. ಅಂದರೆ ನಮಗೆ ಹೆಚ್ಚು ಲೇಬರ್ನ ನಾವು ಬೇಡದ ರೀತಿ ನಾವು ಮಾಡ್ಕೊಂಡು ಮೆಕನೈಸೇಷನ್ ಮಾಡಿದ್ವಿ. ಕೆಲಸ ಎಲ್ಲ ವೀಡರು ಇದೆಲ್ಲ ಮೆಕನೈಸೇಷನ್ಲೇ ಹೋಗ್ತೀವಿ. ಹಣ್ಣು ಕಟ್ಟುವ ಮಾಡುವಾಗ ಸ್ವಲ್ಪ ಜನ ಬೇಕಾಗ್ತಾರೆ. ಆ ಟೈಮ್ ಬಿಟ್ಟರೆ ಮತ್ತು ಈ ಗುದ್ದಲಿ ಕೆಲಸಗಳು, ಚರಂಡಿ ಈ ಥರ ಮಾಡುವಾಗ ಮತ್ತು ಮರಗಸಿ ಮಾಡುವಾಗಷ್ಟೇ ನಾವು ಲೇಬರ್ನ ಕರ್ಕೊಳ್ತೀವಿ.
ಈಗ ಕಡಿಮೆ ಸಂಖ್ಯೆಯಲ್ಲಿ ಕೃಷಿಕರು ಸಾಕಾಗುತ್ತೆ ಅಥವಾ ಕೃಷಿ ಕಾರ್ಮಿಕರು ಸಾಕಾಗುತ್ತೆ ಅಂತ ಹೇಳಿ ಹೇಳಿದ್ರಿ. ಈ ಕಾಫಿ ತೋಟದ ಕೆಲಸ ಅಂತ ಅಂದ್ರೆ ಸ್ವಲ್ಪ ಯಾವಾಗಲೂ ಜಾಸ್ತಿ ಜನರನ್ನ ಬೇಡುತ್ತೆ. ನೀವು ಹೇಗೆ ಕಡಿಮೆ ಮಾಡ್ಕೊಂಡಿದ್ದೀರಾ, ಅದ್ರ ಬಗ್ಗೆ ವಿವರವಾಗಿ ಹೇಳಿ.
ಜನ ಬೇಕು ಅಂತಂದರೆ ಈಗ ಮರಗಸಿಗೆ ಕಡಿಯೋದಕ್ಕೆ ಮಾತ್ರ ನಾವು ಜನಗಳನ್ನ ಕರ್ಕೊಳ್ತೀವಿ. ಕಟ್ ಮಾಡೋದೆಲ್ಲ ಮಿಷಿನಲ್ಲಿ, ಚೈನ್ಸಾದಲ್ಲಿ ನಾವು ಕಟ್ ಮಾಡಿ ನಮಗೆ ಎಷ್ಟು ಬೇಕು ಅದನ್ನ ಸೌದೆಯನ್ನು ತೆಗೆದು ಒಂದು ಕಡೆ ಹಾಕೋಬಿಟ್ಟು ಉಳಿದಿದ್ದಲ್ಲೇ ಮಲ್ಚಿಂಗ್ ಮಾಡಿ ಗೊಬ್ಬರ ಆಗೋ ಥರ, ಕಾಂಪೋಸ್ಟ್ ಆಗೋ ಥರ ನೋಡ್ಕೊಳ್ತೀವಿ. ಮತ್ತು ಬೇರೆ ಕೆಲಸಗಳ ಸ್ಪ್ರೇ ಎಲ್ಲ ನಾವೇ ನಿಂತು ಮಾಡ್ತೀವಿ. ಒಬ್ಬರು ಇಬ್ಬರು ಇದ್ದರೆ ಸಾಕು. ಮತ್ತು ನಾವು 3-4 ಥರ ಸ್ಪ್ರೇ, ಮಿಶ್ ಬ್ರೋಯರು, ಪವರ್ ಸ್ಪ್ರೇಯರ್ ಈ ಥರದ್ದು ಇಟ್ಕೊಂಡಿದ್ವಿ, ಬ್ಯಾಟ್ರಿ ಆಪ್ರೇಟೆಡ್ ಈ ಥರ. ಒಬ್ಬೊಬ್ರು ಇದ್ರೂ ನಾವು ಕೆಲಸನ ಮುಂದುವರ್ಸ್ಕೊಂಡು ಹೋಗ್ಬೋದು. ಒಟ್ಟಿಗೆ ಮಾಡಬೇಕು, ಅಷ್ಟು ಗ್ರೂಪಲ್ಲಿ ಜನ ಬೇಕು ಅನ್ನೋ ಇಲ್ಲ ಟೈಮಲ್ಲಿ ನಾವು ಒಬ್ಬೊಬ್ಬರೇ ಇಂಡಿವಿಜುವಲ್ ಆಗಿ ಒಂದೊಂದು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ.
ಹಂಗಾದ್ರೆ ಕಾಫಿ ಕುಯ್ಯ ಅಂತ ಸಂದರ್ಭದಲ್ಲಿ ಬಿಟ್ರೆ ಬೇರೆ ಸಂದರ್ಭದಲ್ಲಿ ಅಷ್ಟು ಜನ ಬೇಕಾಗಲ್ಲ ನಿಮಗೆ?
ಮನೆಯವರು ಒಂದು 3-4 ಜನ ಕೆಲಸ ಮಾಡೋದಾದರೆ ಒಂದು 15ರಿಂದ 20 ಎಕರೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಕಾಫಿ ಕೊಯ್ಲಿ ಮಾತ್ರ ಜನ ಬೇಕಾಗ್ತಾರೆ, ಅವಾಗಂತೂ ತುಂಬ ನೆಸರಿ ಇರುತ್ತೆ.
ಎಷ್ಟು ಎಕರೆ ಕಾಫಿ ಇದೆ ನಿಮಗೆ?
ನಮ್ಮ ಒಟ್ಟು ಒಂದು 12 ಎಕರೆ ಇದೆ.
12 ಎಕರೆ ಇದೆ. ಎಲ್ಲ ಒಂದು ಕಡೆ ಇದೆಯಾ ಅಥವಾ ಹೇಗೆ?
3 ಕಡೆ ಇದೆ ಸರ್. ಮನೆ ಹತ್ರ ಒಂದು 2 ಎಕರೆ ಇದೆ, ತಾಳೆ ತೋಟದೊಳಗೂ ಕಾಫಿ ಇದೆ, ಅದು 2 ಎಕರೆ ಇದೆ. ಒಂದೇ ಬ್ಲಾಕಲ್ಲಿ 8 ಎಕರೆ ಇದೆ. ಅದರಲ್ಲಿ 2 ಎಕರೆ ಅರೇಬಿಕಾ ಇದೆ, 6 ಎಕರೆ ರೋಬಸ್ಟ ಇದೆ.
ಈಗ ತಾಳೆ ಜೊತೆಗೆ ಅಂತರ ಬೆಳೆಯಾಗಿ ಅಥವಾ ಮಿಶ್ರ ಬೆಳೆಯಾಗಿ ಕಾಫಿಯನ್ನು ಮಾಡ್ಬೋದಾ?
ಮಾಡ್ಬೋದು ಸರ್. ನಂದು ತುಂಬ ಚೆನ್ನಾಗಿ ಬಂದಿದೆ, ತುಂಬ ಜನ ಎಲ್ಲ ಪ್ರಶಂಸೆಯಲ್ಲಿ ಹೇಳೋಗಿದ್ದಾರೆ, ತುಂಬ ಚೆನ್ನಾಗಾಗಿದೆ. ಅಂದರೆ ವೆರೈಟಿನ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಕೊಲಂಬೋ ಅಂತ ಒಂದು ವೆರೈಟಿ ಬರುತ್ತೆ, 6x6 ಹಾಕುವಂಥದ್ದು, ರೋಬಸ್ಟನೇ ಕುಬ್ಜ ತಳಿ ಅದು. ಅದು ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ ತಾಳೆ ಜೊತೆ. ಮತ್ತು ನಮಗೆ ಗ್ಯಾಪ್ ಕೂಡ ಸಿಗ್ತಾ ಇದೆ ಅಲ್ಲಿ ಕೆಲಸ ಮಾಡೋದಕ್ಕೆ, ತಾಳೆ ಕೆಲಸ ಮಾಡೋದಕ್ಕೆ ಇದಕ್ಕೆಲ್ಲ ಗ್ಯಾಪ್ ಚೆನ್ನಾಗಿದೆ. ಜೊತೆಗೆ ನಟ್ಮಗ್ಗ ಹಾಕೋಣ ಅಂತ ಇದ್ದೀವಿ, ಜಾಯಿಕಾಯಿನ ಹಾಕೋಣ ಅಂತಿದ್ದೀನಿ. ಅದಕ್ಕೇ ಅದರ ಮಧ್ಯದಲ್ಲಿ ಗ್ಯಾಪ್ ಇರೋ ಜಾಗದಲ್ಲಿ ಈ ವರ್ಷದಿಂದ ಜಾಯಿಕಾಯಿನ ಹಾಕೋಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ.
ಈಗ ತಾಳೆ ಒಳಗೆ ಇರ್ತಕ್ಕಂಥ ಕಾಫಿ ಎಷ್ಟು ವರ್ಷದ್ದು?
ಇದು 4ನೇ ವರ್ಷ ಸರ್. ಇವಾಗ ಈ ವರ್ಷದಿಂದ ಫಸಲು ಶುರುವಾಗಿದೆ.
ಫಸಲು ಚೆನ್ನಾಗಿ ಬರ್ತಾ ಇದೆಯಾ?
ನಿರೀಕ್ಷೆಯಲ್ಲಿದ್ದೀನಿ ಸರ್. ಈ ವರ್ಷಕ್ಕೆ ಸಾಧಾರಣ ಮೊದಲನೇ ಆಗಿಂದ ಇದಾಗಿದೆ, ಮುಂದಿಂದ ಮತ್ತು ಅದರಿಂದ ಮುಂದಕ್ಕೆ ನಾನು ಒಳ್ಳೆ ಫಸಲನ್ನ ನಿರೀಕ್ಷೆ ಮಾಡಿದ್ದೀನಿ.
ಕಾಫಿಗೆ ಏನೇನು ಕೆಲಸ ಮಾಡ್ತೀರಾ ಒಂದು ವರ್ಷ ಪೂರ್ತಿ?
ಕಾಫಿಗೆ ಪ್ರತಿದಿನ ಕೆಲಸ ಇರುತ್ತೆ ಸರ್. ಈಗ ಕಾಫಿ ಹಣ್ಣು ಆದ ಕೂಡಲೇ ಕಸಿ ಮಾಡ್ತೀವಿ, ಕಸಿ ಆದಮೇಲೆ ಮರ ಕಸಿ ಮಾಡ್ತೀವಿ. ಮರ ಕಸಿ ಆದಮೇಲೆ ಇನ್ನು ಮಳೆ ಬೀಳೋವರೆಗೂ ಸ್ವಲ್ಪ ಫ್ರೀ ಇರುತ್ತೆ. ಆಮೇಲೆ ಮತ್ತೆ ಒಂದು ಸಲ ಕಂಪು ಚಿಗುರು ಬರುತ್ತೆ, ಕಂಪು ಚಿಗುರು ತೆಗಿತೀವಿ. ಆಮೇಲೆ ನೀರು ಹೊಡಿಯೋಕ್ಕೆ ಶುರು ಮಾಡ್ತೀವಿ. ಮಳೆ ಬಿದ್ದಿಲ್ಲ ಅಂತಂದರೆ ನಾವು ಇರಿಗೇಷನ್ನು ಒಳ್ಳೆ ಪಂಪ್ಗಳು ಇಟ್ಕೊಂಡಿದ್ವಿ, ಒಳ್ಳೊಳ್ಳೆ ಜೆಟ್ಗಳಿದೆ. ಒಂದು ವಾರದಲ್ಲಿ ನಾವು ನಮ್ಮ ಏರಿಯಾನೆಲ್ಲ ಪೂರ್ತಿ ಕವರ್ ಮಾಡ್ಕೊಳ್ತೀವಿ, ಎಲ್ಲ ಏರಿಯಾನು ಕವರ್ ಮಾಡಿಕೊಂಡು ನೆಕ್ಸ್ಟು ನಾವು ಮ್ಯಾನ್ಯೂರಿಂಗು ಮತ್ತು ಸ್ಪ್ರೇಗೆ ಹೊಡ್ತೀವಿ ಮಳೆ ಬಿದ್ದ ಮೇಲೆ. ಅಂದರೆ ನಾವು ಗೊಬ್ಬರ ಶುರು ಮಾಡಬೇಕು ಅಂತಂದರೆ ನನಗೊಂದು 8ರಿಂದ 10 ಇಂಚ್ ಮಳೆ ಆಗಿರಬೇಕು ಅನ್ನೋದು ನನ್ನ ಕಾನ್ಸೆಪ್ಟು. ಎಲ್ಲರೂ 2 ಇಂಚ್ ಸ್ವಲ್ಪ ಅದಾದರೂ ಮಳೆ ಹಾಕ್ತಾರೆ, ಅದು ಒಳ್ಳೇದಲ್ಲ ಅನಿಸುತ್ತೆ. ಯಾಕೆ ಅಂತಂದರೆ ಎಲೆ ಹೇಗೆ ಚಿಗುರು ಬರುತ್ತೋ ಹಾಗೆ ಬೇರು ಕೂಡ ಹೊಸ ಬೇರು, ತುಂತುರು ಬೇರುಗಳು ಈಚೆ ಬಂದಾಗ ಗೊಬ್ಬರಗಳನ್ನ ತುಂಬ ಚೆನ್ನಾಗಿ ತಗೊಳುತ್ತೆ ಅನ್ನೋದು ನನ್ನ ಕಾನ್ಸೆಪ್ಟು, ನನ್ನ ಅನುಭವದಿಂದ ಹೇಳ್ತಾ ಇರೋದು. ಹಾಗಾಗಿ ನಾವು ಒಂದು 8ರಿಂದ 15 ಇಂಚ್ ಒಳಗಡೆ ಯಾವಾಗ ಮಳೆ ಇರುತ್ತೆ ಆ ಟೈಮಲ್ಲಿ ಗ್ಯಾಪ್ ನೋಡ್ಕೊಂಡು ಹಾಕೊಳ್ತೀವಿ. ಅಕಸ್ಮಾತ್ ಮತ್ತೆ ಮಳೆ ಕೈ ಕೊಡ್ತಂದ್ರೆ ಮತ್ತೆ ಇರಿಗೇಷನ್ ಸ್ಟಾರ್ಟ್ ಮಾಡ್ತೀವಿ. ಆ ಟೈಮಲ್ಲಿ ಏನಾದರೂ ಮೆಣಸೆಲ್ಲ ಗರೆಗಳು ಬಂದಿದ್ರೆ ಚೆನ್ನಾಗಿ ಇರಿಗೇಷನ್ ಸ್ಟಾಪ್ ಮಾಡ್ತೀವಿ, ಹೋಸ್ ಇರಿಗೇಷನ್ ಮಾಡ್ತೀವಿ, ಬುಡಕ್ಕೆ ಬಿಡ್ತೀವಿ. ಯಾಕೆಂದರೆ ಆ ಜೆಟ್ಟಿಂದ ಹೊಡೆಯೋದ್ರಿಂದ ಮೆಣಸು ಗರಿಗಳೆಲ್ಲ ತುಂಡಾಗೋಗುತ್ತೆ, ಅದು ತೊಂದರೆ ಆಗುತ್ತೆ.
ಓಹೋ.
ಇವತ್ತಿನ ಪರಿಸ್ಥಿತಿನ ಅದೇ ಆಗಿದೆ. ನಾವು ಹೋಸ್ ಇರಿಗೇಷನ್ನೇ ಮಾಡ್ತಾ ಇದ್ವಿ, ಮಳೆ ಬರ್ತಾ ಇಲ್ಲ. ಗೊಬ್ಬರ ಹಾಕಿದ್ವಿ, ಸ್ವಲ್ಪ ಒಂದು ರೌಂಡ್ ಆಗಿದೆ ಈಗ ನಮ್ಮದು. ನಾನು ಒಟ್ಟು 5 ರೌಂಡ್ ಸ್ಪ್ಲಿಟ್ ಮಾಡಿ ಹಾಕ್ತೀನಿ ಗೊಬ್ಬರನ.
ಹೇಗೆ ಸ್ಪ್ಲಿಟ್ ಮಾಡ್ತೀರಾ? ಸ್ಪ್ಲಿಟ್ ಮಾಡೋದ್ರಿಂದ ಏನು ಅನುಕೂಲ?
ಅದು ಈಗ ಮನುಷ್ಯನ ಥರನೇ, ಈಗ ನಾವು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಊಟ, ಮತ್ತು ಸಂಜೆ ತಿಂಡಿ ಅಂತ ಈ ಥರ ತಗೊಳ್ತೀವಲ್ಲ, ಅದು ಒಂದೇ ಸಲ ತಗೊಳ್ಳೋದಕ್ಕೆ ಸ್ವಲ್ಪ ಸ್ವಲ್ಪ ಅದನ್ನೇ ಅಷ್ಟನ್ನೇ 100 kg ಕೊಡ್ತೀನಿ ಅಂತಂದರೆ ಅದನ್ನೇ ಒಂದು 5 ಭಾಗ 4 ಭಾಗ ಮಾಡಿ ಕೊಡೋದು, ಸ್ವಲ್ಪ ಸ್ವಲ್ಪನೇ ಕೊಡೋದು. ಯಾಕೆಂದ್ರೆ ನಾನು ನನ್ನ ತಮ್ಮ ಒಂದು ಬ್ಲಾಕ್ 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 ಇದು ಮಾಡ್ಕೊಂಡಿರ್ತೀವಿ. ಇದಕ್ಕೆ ಈ ಕೆಲಸ ಇಲ್ಲಿ ಮುಗಿದ್ರೆ ಮತ್ತೆ ಮೆನ್ಯೂರಿಂಗ್ ಈ ತಿಂಗಳಿಗೆ ಇಲ್ಲಿಂದ ಮಾಡೋಣ, ಆ ಥರ ಪ್ಲಾನ್ ಮಾಡ್ಕೊಂಡು ಮಾಡ್ಕೊಳ್ತೀವಿ. ಮತ್ತು ದನದ ಗೊಬ್ಬರನ ನಾವು ನಮ್ಮಲ್ಲೇ ಸಿಗುತ್ತೆ, ಒಂದು 10 ಟ್ಯಾಕ್ಟ್ರಷ್ಟು ನಾವು ಮನೆಯಲ್ಲಿ ದನಗಳಿಂದ ನಾವು ಮಾಡ್ಕೊಳ್ತೀವಿ. ಒಂದು 10-15 ಟ್ಯಾಕ್ಟ್ರನ್ನ ಹೊರಗಡೆಯಿಂದ ತಗೊಳ್ತೀವಿ. ತಗೊಂಡು ತಂದು ರಾಶಿ ಹಾಕಿ ಅದಕ್ಕೆ ಟ್ರೈಕೋಡರ್ಮಾ ಮತ್ತು ಸುಡಮನಸ್ ಎಲ್ಲ ಮಿಕ್ಸ್ ಮಾಡಿ ಎರೆಹುಳಗಳನ್ನ ಡೈರೆಕ್ಟ್ ಬಿಡ್ತೀವಿ.
ಮೇಲ್ಗಡೆ ಮಳೆ ನೆನೆದಂಗೆ ಟಾರ್ಪಲ್ನ ಕವರ್ ಮಾಡ್ತೀವಿ. ಅದು ನೀವು ನೋಡಿರ್ಬೋದು, ಟೀ ಪುಡಿ ಥರ ಕಾಣಿಸುತ್ತೆ ನಿಮಗೆ. ಟೀ ಪುಡಿನೇ ಸೇಮ್ ಟೀ ಪುಡಿ ಯಾವ ರೀತಿ ಇರುತ್ತೆ ಅದೇ ಥರ ಇರುತ್ತೆ. ಅದನ್ನು ನಾವು ನಮಗೆ ಎಲ್ಲೆಲ್ಲಿ ಟೈಮ್ ಸಿಗುತ್ತೆ ಆವಾಗ ಆವಾಗ ಅಧಿಕವಾಗಿ ಮೆಣಸಿಗೆ ಬೆಳೆಸ್ತೀವಿ ಮತ್ತು ಅರೇಬಿಕಾ ಕಾಫಿಗೆ ಬೆಳೆಸ್ತೀವಿ. ನಾವು ಅದಕ್ಕೂ ಜನ ಕರ್ಕೊಳ್ಳಲ್ಲ. ನಮಗೆ ಟೈಮು ಬೆಳಗ್ಗೆ ನಾವು ಒಂದು 5:30ಗೆ ಇದ್ದರೆ 6 ಗಂಟೆಗೆ ತೋಟದಲ್ಲಿರ್ತೀವಿ. ಒಂದು 8:30ವರೆಗೆ ಕೆಲಸ ಮಾಡ್ತೀವಿ. ಮತ್ತೆ ಬಂದು ತಿಂಡಿ ಮಾಡ್ಕೊಂಡು ಒಂದು 10 ಗಂಟೆಗೆ ಹೋದರೆ ಮತ್ತೆ ಮಧ್ಯಾಹ್ನದವರೆಗೆ ಕೆಲಸ ಮಾಡ್ತೀವಿ, ಒಂದು 12, 12:30ವರೆಗೆ. ತುಂಬ ಬಿಸಿಲಿದ್ದರೆ ರೆಸ್ಟ್ ಮಾಡ್ತೀವಿ ಒಂದು 4 ಗಂಟೆವರೆಗೆ. ಮತ್ತೆ 4 ಗಂಟೆ ಮೇಲೆ ಕಂಟಿನ್ಯೂ ಮಾಡ್ತೀವಿ. ಟೋಟಲಿ ನಾವು ರೊಟೇಟ್ ಮಾಡ್ಕೊಳ್ತಾ ಇರ್ತೀವಿ ಕೆಲಸನ. ಇದು ಮುಗೀತಾ ಇದು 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 ನಾವೆಲ್ಲೂ ರೆಸ್ಟ್ ಅನ್ನೋದು ಇರಲ್ಲ. ಲೇಬರ್ ನಾವು ಸಿಗಲ್ಲ, ನಾವು ಎಷ್ಟು ದುಡ್ಡು ಕೊಡ್ತೀನಿ ಅಂದರೂ ಸಿಗ್ತಾ ಇಲ್ಲ. ಈಗೆಲ್ಲ ನಾವು ಅಸ್ಸಾಂ ಅಲ್ಲಿಂದ ಕರ್ಸ್ಕೋಬೇಕು. ಕರ್ಸ್ಕೊಬರೋಕೆ ಚಿಕ್ಕ ಚಿಕ್ಕ ರೈತರಿಗೆ ಆಗಲ್ಲ. ಇಟ್ಕೊಂಡ್ರೆ ಅವರು 30 ಜನ 40 ಜನ ಟೀಮಲ್ಲಿ ಬರ್ತಾರೆ, ಅಷ್ಟೆಲ್ಲ ನಮಗೆ ಬರ್ಡನ್ ಆಗುತ್ತೆ. ಹಾಗಾಗಿ ಈಗ ಒಂದು ಯೋಚನೆ ಮಾಡ್ತಾ ಇದ್ವಿ, ನಾವೇ ಒಂದು ನಮ್ಮ ಕಸಿನ್ಸು ನನ್ನ ಬ್ರದರ್ಸ್ ಎಲ್ಲ ಸೇರಿಕೊಂಡು ಒಂದು 30-40 ಜನ ಇರೋದಕ್ಕೆ ಎಲ್ಲರಿಗೂ ಕೆಲಸಕ್ಕಾಗೋ ಥರ ಯೋಚನೆ ಮಾಡ್ತಾ ಇದ್ವಿ. ಬಟ್ ಒಟ್ಟಿಗೆ ಕೆಲಸ ಮಾಡೋದು ಅದು ಕಷ್ಟ ಆಗುತ್ತೆ. ಯಾಕೆ ನನ್ನ ಕೆಲಸ ಇದ್ದಾಗ ಅವ್ರದ್ದು ಕೆಲಸ ಇರುತ್ತೆ.
ಹೌದು.
ಈಗ ಯಾವ ರೀತಿ ಮಾಡೋದು ಅನ್ನೋದು ಒಂದು ಯೋಚನೆ ಮಾಡ್ತಿದ್ವಿ. ಆ ಲೇಬರ್ದೊಂದು ಸರಿ ಆದರೆ ಎಲ್ಲ ಸರಿಯಾಗುತ್ತೆ ಸರ್ ಕಾಫಿಲಿ.
ಈಗ ಟ್ರೈಕೋಡರ್ಮಾ ಮತ್ತು ಸೂಡೋಮೋನಾಸ್ ಅನ್ನ ಮೊದಲು ಬೆರೆಸ್ತೀನಿ ಅಂತ ಹೇಳಿ ಹೇಳಿದ್ರಿ, ಇದರಿಂದ ಏನು ಅನುಕೂಲ, ಹೇಗೆ ಅದನ್ನು ಬೆರೆಸ್ತಕ್ಕಂಥದ್ದು?
ಈ ನಾವು ರಾಶಿ ಮೇಲೆ ಒಂದು ರಾಶಿ ಆದಮೇಲೆ ಮತ್ತೊಂದು ಒಂದು 5-5 10-10 ಪ್ಯಾಕೆಟ್ ಹಾಕೊಂಡು ಹೋಗ್ತೀವಿ. ಟ್ರ್ಯಾಕ್ಟರ್ ಸುರಿತಾ ಇರುತ್ತೆ, ತಂದು ಹಾಕ್ತಾ ಇರ್ತೀವಿ. ಕೊನೆಗೆ ನಾವು JCBಲಿ 2 ರೌಂಡ್ ಪಲ್ಟಿ ಮಾಡ್ತೀವಿ.
ಅಂದ್ರೆ ಅದಷ್ಟನ್ನು ಒಂದೇ ಕಡೆ ಹಾಕೊಳ್ತೀರಾ?
ನಮಗೆ ಎಲ್ಲೆಲ್ಲಿ ಅನುಕೂಲ ಇರುತ್ತೆ, 4 ಟ್ರ್ಯಾಕ್ಟರ್ 5 ಟ್ರ್ಯಾಕ್ಟರ್ ಎಲ್ಲೆಲ್ಲಿಗೆ ಹತ್ತಿರ ಇರುತ್ತೆ ನಾವು ಎತ್ತಾಕೋದಕ್ಕೆ ಅಲ್ಲಿಗೆ ಹಾಕೊಳ್ತೀವಿ. ರಸ್ತೆಗಳನ್ನು ನಾವು ಚೆನ್ನಾಗಿ ಮಾಡ್ಕೊಂಡಿದ್ವಿ, ಎಲ್ಲ ಕಡೆ ವೆಹಿಕಲ್ ಓಡಾಡೋ ಥರ ರಸ್ತೆ ಮಾಡ್ಕೊಂಡಿದ್ವಿ. ಹಾಗಾಗಿ ನಮಗೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಹಾಕೋಬೋದು.
ಇದ್ರಲ್ಲಿ ಬೇಕೋ ಅಲ್ಲಿ ಹಾಕೊಳ್ಳೋ ಅಂಥದ್ದು. ಯಾಕೆ ಮಿಕ್ಸ್ ಮಾಡೋದು, ಯಾಕೆ ಅದನ್ನ?
ಬ್ಯಾಕ್ಟೀರಿಯಾಗಳು ಎಲ್ಲ ಕಡೆಗೆ ಸೇರ್ಕೊಳ್ಳಿ ಅಂತ, ಒಂದೇ ಕಡೆ ಇದ್ರೆ ಒಂದೇ ಕಡೆ ಇರುತ್ತೆ, ಅದೆಲ್ಲ ಕ್ಲೀನಾಗಿ ಮಿಕ್ಸ್ ಆಗಿ ಇದಾಗಿ ಮತ್ತೆ ಎರೆಹುಳನ್ನ ನೇರವಾಗಿ ಬಿಡ್ತೀವಿ ನಾವು, ತೊಟ್ಟಿಲಿ ಇಡಲ್ಲ. ಎರೆಹುಳನ ಇಡ್ಲೆ ಸುಜೇನಿಯನ ತಳಿನ ನನ್ನ ಹತ್ರ ಇರುತ್ತೆ ಸ್ಟಾಕ್, ಅದನ್ನು ತಗೊಂಡೋಗಿ ಒಂದು ಸ್ವಲ್ಪ ಬಿಟ್ಟರು ಸಾಕು, ಅದು ನಿಮಗೆ ಒಂದು 2.5-3 ತಿಂಗಳಲ್ಲಿ ಪೂರ್ತಿ ನಿಮಗೆ ಟೀ ಪುಡಿ ಥರ ಪುಡಿ ಮಾಡಿ ಇಟ್ಟಿರುತ್ತೆ.
ಈಗ ಅಷ್ಟು ತಿಂಗಳು ನೀವು ಇಡ ಅಂಥದ್ದು ತೊಂದರೆ ಆಗೋದಿಲ್ವಾ? ಯಾಕೆ ಅಂತಂದ್ರೆ ಪೋಷಕಾಂಶಗಳ ನಷ್ಟ, ಬಿಸಿಲು ಬೀಳ್ತಾ ಇರುತ್ತೆ, ಬಿಸಿಲಿಗೆ ಒಣಗೋದು ಈ ಥರದ್ದೆಲ್ಲ ಆಗಲ್ವಾ?
ಇಲ್ಲ, ಮಳೆಗಾಲದಲ್ಲಿ ನಾವು ಟಾರ್ಪಲ್ನ ಮುಚ್ಚುತ್ತೀವಿ. ಬೇಸಿಗೆನಲ್ಲಿ ಬೈನೆ ಅಂತ ಬರುತ್ತೆ ನಮ್ಮಲ್ಲಿ, ಈ ತೆಂಗಿನ ಗರಿ ಥರ ಇರುತ್ತೆ, ಆ ಗರಿಗಳನ್ನ ಮುಚ್ಚಿ ನೀರನ್ನ ಕೊಡ್ತಾ ಇರ್ತೀವಿ. ವಾರಕ್ಕೊಂದಿನ ನೀರು ಅದ್ರ ಮೇಲೆ ಚಿಮ್ಸ ಅಂತ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಹಾಗಾಗಿ ಪೋಷಕಾಂಶ ಲಾಸ್ ಆಗಲ್ಲ ಮತ್ತು ಎರೆಹುಳುಗಳು ಸಾಯಲ್ಲ.
ಈಗ ಅದು ಎಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ? ಟೀ ಪುಡಿ ಥರ ಆಗುತ್ತೆ ಅಂತ ಹೇಳಿ ಹೇಳಿದ್ರಲ್ಲ, ಹೇಗೆ ಈಗ ಬೇರೆಯವರು ನೇರವಾಗಿ ತಂದು ಹಾಕ್ಬಿಡ್ತಾರೆ, ಟ್ರ್ಯಾಕ್ಟರ್ ಹೇರ್ಕೊಂಬಂದು ನೇರವಾಗಿ ಗಿಡಗಳ ಬುಡಕ್ಕೆ ಕೊಡ್ತಾರೆ. ನೀವು ಈ ಥರ ಟ್ರೈಕೋಡರ್ಮಾ ಮತ್ತು ಸುಡೋಮೋನಸ್ ಮಿಕ್ಸ್ ಮಾಡೋದ್ರಿಂದ ಎಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅದು?
ಎನ್ರಿಚ್ ಮಾಡೋದ್ರಿಂದ ತುಂಬ ಅನುಕೂಲಕ್ಕಿರುತ್ತೆ. ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಏನಿರುತ್ತೆ, ಈ 17 ಪೋಷಕಾಂಶಗಳ ಜೊತೆ ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳು ಸೇರ್ಕೊಂಡಿರುತ್ತಲ್ಲ, ಮಾಲಿಬ್ಡಿನಮ್ ಇರ್ಬೋದು, ಐರನ್, ನಿಕ್ಕಲ್ ಈ ಥರ ಎಲ್ಲ, ಅದು ಹೆಚ್ಚು ಅಂಶದಲ್ಲಿ ಸಿಗುತ್ತೆ ಎರೆಹುಳ ಇದರಿಂದ ಮಾಡೋದು. ಡೈರೆಕ್ಟ್ ಹಾಕೋದ್ರಿಂದ ನಿಮಗೆ ಏನಾದರೂ ಒಂದು 3-4 ಅಷ್ಟೇ ಸಿಗ್ಬೋದು ಪೋಷಕಾಂಶಗಳು. ಇದ್ರಲ್ಲಿ ಎಲ್ಲನೂ ಎನ್ರಿಚ್ ಆಗಿ ಇರುತ್ತೆ. ಮತ್ತು ಬ್ಯಾಕ್ಟೀರಿಯಾಗಳು, ರೋಗ ತಡೆಯುವಂಥ ಬ್ಯಾಕ್ಟೀರಿಯಾಗಳು ಅಲ್ಲಿ ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತವೆ. ಮತ್ತು ನಾವು ದನದ ಗೊಬ್ಬರ ಕೊಡುವಾಗ ಕೆಮಿಕಲ್ನ ಒಂದು ತಿಂಗಳು ಸ್ಟಾಪ್ ಮಾಡಿರ್ತೀವಿ. ದನದ ಗೊಬ್ಬರ ಕೊಟ್ಟು ಆಕ್ಟಿವ್ ಆದಮೇಲೆ ಮತ್ತೆ ಒಂದು ತಿಂಗಳು 1.5 ತಿಂಗಳು ಗ್ಯಾಪಲ್ಲಿ ಮತ್ತೆ ನಾವು ಕೆಮಿಕಲ್ನ ಯೂಸ್ ಮಾಡ್ತೀವಿ.
ಈಗ ಅದು ತುಂಬಾ ಚೆನ್ನಾಗಿ ಮಾಗಿದೆ ಅಥವಾ ಚೆನ್ನಾಗಾಗಿದೆ, ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಅದು ನಿಮ್ಗೆ ನೋಡಿದರೆ ಗೊತ್ತಾಗುತ್ತೆ ಸರ್, ಕೈಲಿ ಮುಟ್ಟಿದ್ರೆ ಸೇಮ್ ಟೀ ಪುಡಿ ತಾನೇ ಉದುರ್ತಾ ಇರುತ್ತೆ.
ಹಾ.
ಮತ್ತು ನಮ್ಮ ಅಬ್ಸರ್ವ್ ಮಾಡ್ತೀವಿ ನಾವು, ಈ ಬ್ಲಾಕಲ್ಲಿ ಇದು ಈ ಗೊಬ್ಬರ ಹಾಕಿದ್ವಿ, ಈ ಗೊಬ್ಬರ ಇದಕ್ಕೆ ಹಾಕಿದ್ವಿ, ಏನು ಕೆಲಸ ಮಾಡ್ತಾ ಇದೆ ಅಂತ.
ಹ್ಮ್. ಹಾ.
ಇವಾಗ ಅದ್ರ ಜೊತೆ ಮತ್ತೆ ಒಂದು ಕಲ್ಚರ್ನ AMC ಅಂತ ಒಂದು ಕಲ್ಚರ್ ಇದೆಯಲ್ಲ, ಅದನ್ನು ಕೂಡ ನಾವು 1 kg ಬೆಲ್ಲ, 1 kg ಕಡಲೆ ಹಿಟ್ಟು, ಒಂದು 5 kg ಸಗಣಿ ಮತ್ತು 1 kg ಗಂಧಲನ, 1 kg ಮಣ್ಣನ್ನು 10 ದಿನ ಕಲ್ಚರ್ ಮಾಡಿ ಇಟ್ಬಿಟ್ಟು ಅದಕ್ಕೆ ಒಂದು 4 ಲೀಟ್ರ್ 200 ಲೀಟ್ರ್ ಬ್ಯಾರಲ್ಗೆ 4 ಲೀಟ್ರ್ AMCನ ಅರ್ಕೋ ಮೈಕ್ರೋಬಿಯಲ್ ಕನ್ಸಂಪ್ಷನ್ ಅದನ್ನ ಹಾಕಿ ಎಲ್ಲ ಮೆಣಸು ಬುಡಕ್ಕೂ ಬಿಟ್ಟಿದ್ವಿ.
ಹ್ಮ್. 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 ಹಾ. ಹ್ಮ್.
ರಿಸಲ್ಟ್ ತುಂಬ ಚೆನ್ನಾಗಿದೆ ಸರ್. ಈಗ ಹೊಸ್ದಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ ನಮ್ಮ ಗೋಣಿಕೊಪ್ಪಲ್ಲು ಸೈಂಟಿಸ್ಟ್ಗಳು.
ಓ. ಹ್ಮ್.
ಅಲ್ಲಿಂದ ನಾನು ಯೂಟ್ಯೂಬಲ್ಲಿ ಒಂದು ಮೆಸೇಜ್ ನೋಡಿದೆ, ಮತ್ತು ನಮ್ಮ ಆಫೀಸರ್ಗಳನ್ನ ನಮ್ಮ ವಿಜಯ ಚಿತ್ರ ಮೇಡಮು, ನಿತಿನ್ ಅವ್ರನ್ನೆಲ್ಲ ಮೀಟ್ ಮಾಡಿದಾಗ ತುಂಬ ಚೆನ್ನಾಗಿದೆ ಅಂತೇಳಿ ಇದು ಮಾಡಿದರು.
ಹ್ಮ್. ಹಾ.
ಈಗ ನನಗೆ ಒಂದು 20 ದಿನದಲ್ಲೇ ನಂಗೆ ರಿಸಲ್ಟ್ ಗೊತ್ತಾಗಿದೆ.
ಹಾ.
ತುಂಬ ಚೆನ್ನಾಗಿ ಗರೆ ಬಿಟ್ಟಿದೆ, ರೋಗಗಳೆಲ್ಲ ಮುಕ್ತವಾಗಿ ಬರ್ತಾಯಿದೆ.
ಹಾ.
ರೋಗ ಇತ್ತು ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ.
ಹ್ಮ್. ಹ್ಮ್.
ಮತ್ತು ನಾನು ಬೋರ್ಡ ಅಂತೂ ಹೊಡೆದೇ ಹೊಡಿತೀವಿ 2 ಸಲ, ಪೆಪ್ಪರ್ಗೆ ಕಾಫಿಗೆ ಬೋರ್ಡ ಹೊಡೆದೇ ಹೊಡಿತೀವಿ ಅರೇಬಿಕಕ್ಕೆ.
ಹಾ. ಹಾ. ನೀವು ಈ ತರ ಗೊಬ್ಬರವನ್ನು ಎನ್ರಿಚ್ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಎಷ್ಟು ವರ್ಷ ಆಯ್ತು?
ಸುಮಾರು 10 ವರ್ಷದಿಂದಲೂ ಇದೇ ಮಾಡ್ತಾಯಿದ್ವಿ.
ಹಾ. ಹಾ. ಆ 10 ವರ್ಷದ ಹಿಂದಿನ ಪರಿಣಾಮ ಅಥವಾ ರಿಸಲ್ಟ್ ಹೇಗಿತ್ತು, ಈಗ ಹೇಗಿದೆ?
ಆವಾಗ ಇವಾಗ ಕಂಪೇರ್ 50-50 ಅನಿಸುತ್ತೆ.
ಹಾ. ಹಾ.
ನೀವು ನೇರವಾಗಿ ಹಾಕೋದ್ರಿಂದ ಒಂದು 50 ಭಾಗನೂ ನಿಮಗೆ ಪೋಷಕಾಂಶಗಳು ಸಿಗಲ್ಲ.
ಹ್ಮ್.
ಎನ್ರಿಚ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಸಿಗುತ್ತೆ.
ಹ್ಮ್. ಹ್ಮ್. ಯಾಕೆಂದ್ರೆ ಎನ್ರಿಚ್ ಮಾಡಿದಾಗ ಪೋಷಕಾಂಶಗಳ ಇನ್ನೂ ಹೆಚ್ಚಾಗುತ್ತೆ.
ಹೌದು
ಹಾ. ಹಾ. ಎಲ್ಲಿ ತರ್ತೀರಾ ಸುಡೋಮೋನಾಸ್ ಮತ್ತೆ ಟ್ರೈಕೋಡರ್ಮಾ ಇದನ್ನ ಎಲ್ಲಿ ತರ್ತೀರಿ?
ಸರ್, ನನಗೆ ಆಲ್ಮೋಸ್ಟ್ ಅಲ್ಲಿ ನಾನು ಇಲ್ಲಿವರೆಗೆ ದುಡ್ಡು ಕೊಟ್ಟು ತಗೊಂಡು ಅಭ್ಯಾಸಗಳಾಗಿಲ್ಲ. ಯಾಕೆಂದರೆ ನನಗೆ ಸ್ಪೈಸ್ ಬೋರ್ಡಲ್ಲಿ ಇರ್ಬೋದು, ನಮ್ಮ HDPಯಲ್ಲಿ ಸಿಗುತ್ತೆ. ನಿಮಗೆ ಹಣ ಕೊಟ್ಟರೆ ಒಂದು 30 ರೂಪಾಯಿನ 40 ರೂಪಾಯಿ ಲೀಟ್ರಿಗೆ ತಗೊಳ್ತಾರೆ, ಇದು ಮಾಡ್ಕೋಬೋದು. ಸಿಕ್ಕಿದ್ದು ನನಗೆ ಶಾರ್ಟೇಜ್ ಆಯಿತು ಅಂದರೆ ಅಲ್ಲಿಂದ ತರಿಸ್ಕೊಳ್ತೀನಿ
ಹಾ. ಎಷ್ಟು ಪ್ರಮಾಣದಲ್ಲಿ ಅದನ್ನು ಸೇರಿಸಬೇಕಾಗುತ್ತೆ ಸುಡೋಮೋನಾಸ್ ಮತ್ತೆ ಟ್ರೈಕೋಡರ್ಮಾವನ್ನು?
ಸರ್. ಒಂದು ಟ್ಯಾಕ್ಟ್ರಿಗೆ ನಾನೊಂದು 5ರಿಂದ 6 kg ಸೇರಿಸ್ತೀನಿ, ಸುಡಮನಸ್ಸು ಮತ್ತು ಟೈಕೋಡರ್ಮ ಎರಡೂ.
ಹಾ. ಹಾ.
ಅದು ನೀವು ಇಟ್ಟರೆ ಒಂದು ಪಾಚಿ ಕಲರ್ ಬರುತ್ತೆ. ಅದು ಒಂದು ಆಟೋಮೆಟಿಕ್ಕಾಗಿ ಸ್ವಲ್ಪ ಮಾಯ್ಚರ್ ಇದು ಮಾಡಿಕೊಂಡ್ರೆ ಆ ಗೊಬ್ಬರದ ಮೇಲೆ ಪಾಚಿ ಕಲರ್ ಬರುತ್ತೆ, ಲೈಟ್ ಗ್ರೀನಿಶ್ ಆಗಿ.
ಹ್ಮ್. ಓಹೋ. ಹಾ.
ಅವಾಗ ನಿಮಗೆ ಗೊತ್ತಾಗುತ್ತೆ ಅದು ಎನ್ರಿಚ್ ಆಗಿದೆ ಅಂತ.
ಓಹೋ.
ಅಷ್ಟೇ, ಇನ್ನೇನು ಕಂಡುಹಿಡಿಯೋದು ಬೇಡ. ಅದು ಸ್ವಲ್ಪ ಪಾಚಿ ಕಲರ್ ಬಂತು ಅಂತಂದರೆ ಅಲ್ಲಲ್ಲಿ ಪಾಚಿ ಥರ ಇರುತ್ತೆ, ಅದು 100% ಎನ್ರಿಚ್ ಆಗಿದೆ ಅಂತ.
ಹ್ಮ್. ಹ್ಮ್.
ಆಮೇಲೆ ಅಲ್ಲಿಂದ ನಾವು ಹಾಕೋಕ್ಕೆ ಶುರು ಮಾಡ್ತೀವಿ.
ಕಾಫಿ ಮತ್ತೆ ಮೆಣಸಿಗೆ ಎಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡ್ತೀರಾ ಅದನ್ನ?
ನಾವು ಪ್ರತಿ ವರ್ಷವೂ ಒಂದು 5ರಿಂದ 10 kg ಕೊಟ್ಟೆ ಕೊಡ್ತೀವಿ ಸರ್ ಅರೇಬಿಕಕ್ಕೆ.
ಓಹೋ. ಪ್ರತಿ ಗಿಡಕ್ಕೆ?
ಪ್ರತಿ ಗಿಡಕ್ಕೆ ಅರೇಬಿಕಕ್ಕೆ ಮತ್ತು ಪೇಪರ್ಗೆ.
ಹ್ಮ್.
ರೊಬಸ್ಟಾಗೆ ನಮಗೆ ಸಾಕಾಗ್ತಾ ಇಲ್ಲ, ಸಾಕಾದರೂ ನಮಗೆ ಅದೇ ಲೇಬರ್ ಪ್ರಾಬ್ಲಮ್ ತಂದ್ರೂ ಹಾಕೋಕ್ಕಾಗ್ತಾ ಇಲ್ಲ.
ಹಾ. ಹ್ಮ್. ಹ್ಮ್. ಹ್ಮ್.
ಅದಕ್ಕೋಸ್ಕರ ಪ್ರತಿ ವರ್ಷವೂ ಒಂದೊಂದು ಬ್ಲಾಕಿಗೆ ಒಂದೊಂದು ಬ್ಲಾಕಿಗೆ ಚೇಂಜ್ ಮಾಡ್ಕೊಂಡು ಹೋಗ್ತೀವಿ.
ಹಾ.
ಪ್ರತಿ ವರ್ಷವೂ ಇಷ್ಟು ಬ್ಲಾಕಿಗೆ ಹಾಕ್ಬೋದು ಈ ವರ್ಷ ಅಂತ ನಮ್ಮ ಶಕ್ತಿ ನೋಡಿಕೊಂಡು ಈ ಬ್ಲಾಕ್ ಮುಗಿಸ್ಕೋಬೋದು ಅನ್ನೋದಿದ್ರೆ ಮಾತ್ರ ಅಲ್ಲಿಗೆ ಹಾಕ್ತೀವಿ.
ಹ್ಮ್. ಹಾ.
ಮತ್ತು ಅದಕ್ಕೆ ನೆಕ್ಸ್ಟ್ ಇಯರ್ ಹಾಕಲ್ಲ, ಅದ್ರ ನೆಕ್ಸ್ಟು ಬೇರೆದಕ್ಕೆ ಹಾಕ್ತೀವಿ.
ಹ್ಮ್.
3 ಲೈನ್ ಮಾಡ್ಕೊಂಡಿರ್ತೀವಿ, 3 ವರ್ಷಕ್ಕೊಂದ್ಸಲ ರೊಟೇಟ್ ಆಗ್ತಾನೆ ಇರುತ್ತೆ.
ಹಾ.
ಪೆಪ್ಪರಿಗೆ ಮಾತ್ರ ಎವ್ರಿ ಇಯರ್ ಮಾಡ್ತಿದ್ದೀವಿ.
ಹಾ.
ಯಾವ ಸಂದರ್ಭದಲ್ಲಿ ಕೊಡ್ತೀರಾ ಈ ಗೊಬ್ಬರನ?
ನಮಗೆ ಸಾಕಷ್ಟು ಮಾಯಿಶ್ಚರ್ ಇರಬೇಕು ಅಂದರೆ ಮೇ ಎಂಡು ಜೂನ್ ಫಸ್ಟ್ ವೀಕಲ್ಲಿ ಕೊಡ್ತೀವಿ. ಅದು ಮೆಣಸಿಗೆಲ್ಲ ಒಳ್ಳೇದಲ್ಲ, ಯಾಕೆಂದರೆ ಮಾಯಿಶ್ಚರ್ನ ಜಾಸ್ತಿ ಹಿಡಿದಿಡುತ್ತೆ ದನದ ಗೊಬ್ಬರ. ಆ ಮೆಣಸಿಗೆ ಮಾಯಿಶ್ಚರ್ ಜಾಸ್ತಿ ಆದರೆ ಸತ್ತೋಗೋ ಚಾನ್ಸಸ್ ಜಾಸ್ತಿ.
ಸತ್ತೋಗುತ್ತೆ. ಹೌದು.
ನಾವು ಮಲ್ಚಿಂಗ್ ಮಾಡಿಬಿಡ್ತೀವಿ. ಅದನ್ನ ಹಾಕಿದ ಮೇಲೆ ಪ್ಲಾಸ್ಟಿಕ್ ಹಾಳೆಯಲ್ಲಿ ಮುಚ್ತೀವಿ. ಮತ್ತು ಅದೇ ರೀತಿ ತೆಗೆದು ನಾವು ಹೊರಗಡೆ ಹಾಕ್ತೀವಿ. ಒಂದೇ ಒಂದು ಚೂರು ಪ್ಲಾಸ್ಟಿಕ್ನು ನನ್ನ ತೋಟದಲ್ಲಿ ಬಂದು ನೋಡಿ, ಒಂದು ಸಣ್ಣ ತುಣುಕು ಕೂಡ ನಾನು ಇಟ್ಟಿರಲ್ಲ. ಇರುತ್ತೆ ಇರುತ್ತೆ ಅಂದರೆ ನನ್ನ ಏರಿಯಾ ನಾನು ಎಲ್ಲಿ ಎಲ್ಲ ಇಟ್ಕೊಂಡಿರ್ತೀನಿ ಅಲ್ಲಿರ್ತೀನಿ, ಆಚೆ ಹಾಕಕ್ಕೆ ಅಂತ ತಂದು ಒಂದು ಕಡೆ ರಾಶಿ ಹಾಕಿರ್ತೀನಿ. ಇನ್ನು ಮಧ್ಯದಲ್ಲಿ ಎಲ್ಲೂ ಒಂದು ಸಣ್ಣ ಪೇಪರ್ ಕೂಡ ಬೀಳೋಕ್ಕೂ ನಾನು ಬಿಟ್ಟಿಲ್ಲ. ಮಲ್ಚಿಂಗ್ ಮಾಡಿರ್ತೀವಿ, ಅದು ಸ್ವಲ್ಪ ಇದಾಗುತ್ತೆ, ಡ್ಯಾಮೇಜ್ ಮಾಡುತ್ತೆ, ಒಡೆದೋಗುತ್ತೆ, ಹರಡುತ್ತೆ ಅನ್ಸಿದಾಗ ತಂದ್ಬಿಟ್ಟು ಒಂದು ಕಡೆ ಹಾಕಿ ಆಚೆ ಹಾಕಿ ಮಣ್ಣಲ್ಲೂ ಎಲ್ಲರೂ ದೂರ ಹೂತಾಕ್ಬಿಡ್ತೀವಿ. ಮತ್ತು ನಿಮಗೆ ನವಂಬರ್ಲಿ ಕೊಡೋದು ಒಳ್ಳೆಯದು, ಆದರೆ ಮಾಯಿಶ್ಚರ್ ಇರಬೇಕು. ನವಂಬರ್ಲಿ ಕೊಟ್ಟರೆ ಬೇಸಿಗೆಗೆ ಮಾಯಿಶ್ಚರ್ನ ಹಿಡಿದಿಟ್ಕೊಳ್ಳುತ್ತೆ ಮೆಣಸು, ಸಾಯೋ ಪ್ರಮಾಣ ಕಮ್ಮಿ ಆಗುತ್ತೆ.
ಈಗ ತಾವು ಹೇಳಿದ್ರಿ ಮಲ್ಚಿಂಗ್ ಪೇಪರನ್ನು ಬಳಸ್ತೀನಿ ಅಂತ ಹೇಳ್ಬಿಟ್ಟು, ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಾ, ಹೇಗೆ ಬಳಕೆ ಮಾಡ್ತೀರಾ ಅದನ್ನ?
ಸರ್, ನಾವೊಂದು 10 ವರ್ಷದಿಂದ ಬಳಕೆ ಮಾಡ್ತೀವಿ. ನಾವು ಹಾಸನಲ್ಲಿ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ಹೋಲ್ಸೇಲ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ಲೀನ್ ಇರುತ್ತೆ, ಅದನ್ನು ತಂದು ಹಾಕೊಳ್ತೀವಿ. ಇನ್ನು ಶಾರ್ಟೇಜ್ ಆಯಿತು ಅಂದರೆ ನಮ್ಮದೇ ಚೀಲಗಳು, ಹಳೆ ಚೀಲಗಳು, ತೂತಾದ ಚೀಲಗಳೆಲ್ಲ ಇರುತ್ತೆ, ಗೋಣಿ ಚೀಲಗಳು, ಅದನ್ನು ಸುತ್ತ ಮುಚ್ಚುತ್ತೀವಿ.
ಈಗ ಕಾಳುಮೆಣಸಿಗೆ ಮಾತ್ರ ಬಳಕೆ ಮಾಡ್ತಾ ಇರೋದು ಅದನ್ನ?
ಹೌದು ಸರ್, ಕಾಳು ಮೆಣಸಿಗೆ ಅದೇ ಜಾಸ್ತಿ ಮಾಯಿಶ್ಚರಿಗೆ ಇದಾಗಿ ಶೀತಕ್ಕೆ ಸಾಯೋದು, ಅದೇ ಕಾಫಿಗೇನು ಅಫೆಕ್ಟ್ ಆಗಲ್ಲ ನಮ್ಮ ಏರಿಯಾ. ಮಳೆ ಬುಡಕ್ಕೆ ಜಾಸ್ತಿ ನೀರು ಬಿದ್ದು ಹಾಳಾಗುತ್ತೆ ಅನ್ನೋ ಉದ್ದೇಶಕ್ಕೆ ಅದನ್ನ ಮುಚ್ಚಿ ಆಚೆ ನೀರನ್ನ ಆಚೆ ಬಿಡಲಿ ಅನ್ನೋ ಉದ್ದೇಶದಿಂದ ಇದು ಮಾಡ್ತಾಯಿದ್ವಿ, ಬುಡಕ್ಕೆ ಬೀಳಬಾರ್ದು ಅಂತ.
ಏನೇನು ಅನುಕೂಲ ಅದನ್ನ ಮಲ್ಚಿಂಗ್ ಮಾಡೋದ್ರಿಂದ?
80% ರೋಗನ ಕಂಟ್ರೋಲ್ ಮಾಡ್ದಂಗೆನೆ. ಬುಡದಿಂದ ಏನು ಬರುತ್ತೆ, ಮಾಯಿಶ್ಚರಿಂದನೇ ಬರುತ್ತೆ ಇದು ರೋಗಗಳು. ಕೆಲವು ಫ್ಲೈಟ್ ಅಪ್ ಥರ ಈ ಥರದೆಲ್ಲ ಬರುತ್ತಲ್ಲ, ಬುಡದಿಂದ ಬರುತ್ತೆ. ಅಲ್ಲಿಗೆ ಅದನ್ನ ಎಂಟ್ರಿ ಆಗದಂಗೆ ಅದು ಕಾಪಾಡ್ಕೊಳ್ಳುತ್ತೆ. ಮತ್ತು ನಾವು AMC Pseudomonas ಇದೆಲ್ಲ ಹಾಕಿರ್ತೀವಲ್ಲ, ಅದನ್ನ ಅಲ್ಲಿ ಏನು ಬ್ಯಾಕ್ಟೀರಿಯಾಸ್ಗಳು ಬಂದ್ರು ಅದನ್ನ ಸಾಯಿಸೋಷ್ಟು ಇದು ಮಾಡ್ತಾ ಇರುತ್ತೆ. ಅದು ತೊಳಿಬಾರ್ದು, ಮತ್ತು ಅತಿಯಾಗಿ ಒಂದೇ ಸಲ ಭೂಮಿಗೆ ಎಳಿಬಾರ್ದು ಅನ್ನೋ ಉದ್ದೇಶ. ಸೀದಾ ಹೇಳ್ಕೊಂಡ್ರೆ ಅದು ಶೀತ ಜಾಸ್ತಿಯಾಗಿ ಸತ್ತೋಗುತ್ತೆ ಅಂತ. ಕೊಳೆ ಬರುತ್ತೆ, ಬೇರು ಕೊಳೆ. ಪೆಪ್ಪರ್ಲಿ ಸರ್ ನೀವು ಬೇರೊಂದು ಕ್ಲೀನಾಗಿ ನೋಡ್ಕೊಂಡ್ರೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಮೇಲ್ಗಡೆ ಬರೋದ್ರ ಲೆಕ್ಕನೇ ಬರಲ್ಲ. ಬೇರಷ್ಟೇ ನೀವು ರೂಟ್ ಏರಿಯಾ ಏನಿದೆ ಅದನ್ನು ಕ್ಲೀನಾಗಿ ಮೇಂಟೈನ್ ಮಾಡ್ಕೋಬೇಕು.
ಈಗ ಈ ಮಲ್ಚಿಂಗ್ ಶೀಟನ್ನ ಯಾವಾಗ ಹಾಕ್ತೀರಾ ಮತ್ತೆ ಯಾವಾಗ ತೆಗಿತೀರಿ?
ಸರ್, ಮಳೆ ಆರಂಭ ಆದಾಗ ಅಂತಂದರೆ ಒಂದು 20 ಇಂಚು ಮಳೆ ಬಿದ್ದಿರಬೇಕು. ಅದಕ್ಕೆ ಮಧ್ಯಭಾಗದಲ್ಲಿ ಒಂದು 15ರಿಂದ 20ನೇ ತಾರೀಕು ಮಳೆ ಕಮ್ಮಿ ಅಂದರೆ ಜುಲೈ ಫಸ್ಟ್ ವೀಕಲ್ಲಿ ಹಾಕ್ತೀವಿ. ಮತ್ತು ಮಳೆ ಕಮ್ಮಿ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ತೆಗೆದುಬಿಡ್ತೀವಿ.
ತೆಗೆದ ಮೇಲೆ ಆ ಶೀಟನ್ನ ಹೇಗೆ ಜೋಪಾನವಾಗಿ ಇಡ ಅಂತದ್ದು?
ಕೆಲವು ಒಳ್ಳೆ ಕ್ವಾಲಿಟಿ ಆದರೆ ಒಂದು 2-3 ವರ್ಷ ಇಟ್ಕೋಬೋದು. ಆ ರಿಸ್ಕ್ ತೊಗೊಳಕ್ಕೆ ಹೋಗ್ತಾ ಇಲ್ಲ ನಾವು. ಇಟ್ಕೊಳ್ಳೋದು, ಅಲ್ಲಿ ಇಲಿ ಕಡಿಯೋದು, ಮತ್ತೆ ಹೊಸದು ಹುಡ್ಕೋದಕ್ಕೆ ಯೂಸ್ ಆ್ಯಂಡ್ ಥ್ರೋ ಬರುತ್ತಲ್ಲ, ಅದನ್ನ ತಂದ್ಕೊಳ್ತೀವಿ. ಒಂದು ವರ್ಷ ಯೂಸ್ ಮಾಡ್ತೀವಿ, ಮತ್ತೆ ಅದನ್ನ ಬಿಸಾಕ್ಬಿಡ್ತೀವಿ. ಎಲ್ಲಾರು ಮಳ್ಳಲ್ಲಿ ಊದ್ಬಿಡ್ತೀವಿ, ಇಲ್ಲ ಸುಟ್ಟಾಕ್ಸ್ಬಿಡ್ತೀವಿ ಹೊರಗಡೆ. ತೋಟದೊಳಗೆ ಒಂಚೂರು ಪ್ಲಾಸ್ಟಿಕ್ ಇಡಲ್ಲ.
ತೋಟದೊಳಗೆ ಸ್ವಲ್ಪ ಕೂಡ ಇರಲ್ಲ?
ಇಲ್ಲ ಸರ್, ಒಂದು ಪೀಸು ಕೂಡ ಸಿಗಲ್ಲ ನನ್ನ ತೋಟದಲ್ಲಿ. ಇದ್ರೂ ನನ್ನ ಶೆಡ್ ಏರಿಯಾದಲ್ಲಿ ಇರುತ್ತೆ. ಅಂದರೆ ಅದನ್ನ ಆಚೆ ಹಾಕೋಕ್ಕೆ ಅಂತ ಹೊರಗಡೆಯಿಂದ ತಂದು ಅಲ್ಲಿ ಒಂದು ಕಡೆ ರಾಶಿ ಹಾಕಿರ್ತೀವಿ. ಅದನ್ನ ನಾವು ಯಾವ ಫ್ರೀ ಇರ್ತೀವಿ ಆ ಟೈಮಲ್ಲಿ ಆಚೆ ಹಾಕ್ತೀವಿ.
ನೀವು ಹೀಗೆ ಈ ಗೊಬ್ಬರವನ್ನು ಎನ್ರಿಚ್ ಮಾಡಿ ಬಳಕೆ ಮಾಡೋಕ್ಕೆ ಪ್ರಾರಂಭ ಮಾಡಿದ ಮೇಲೆ ಕಾಫಿಯಲ್ಲಾಗಲಿ ಕಾಳುಮೆಣಸಿನಲ್ಲಾಗಲಿ ಇಳುವರಿ ಹೇಗೆ ಸುಧಾರಿಸಿದೆ?
ಇಳುವರಿ ತುಂಬಾ ಸುಧಾರಿಸಿದೆ ಕಾಳುಮೆಣಸು ಮತ್ತು ಅರೇಬಿಕಾದಲ್ಲಿ ಸರ್. ನಾನು ರೋಬಸ್ಟಾ ಬಿಡಿ, ಅದು ಒಂದು ವರ್ಷ ಬರುತ್ತೆ, ಒಂದು ವರ್ಷ ಅದನ್ನ ಅಬ್ಸರ್ವ್ ಮಾಡೋಕ್ಕಾಗಲ್ಲ. ಒಂದು ವರ್ಷ ಚೆನ್ನಾಗಿರುತ್ತೆ, ಒಂದು ವರ್ಷ ಅದು ವೆದರ್ ವೇರಿಯೇಷನ್ ಮೇಲೆ ಇದಾಗಿರುತ್ತೆ. ಅರೇಬಿಕಾದಲ್ಲಂತೂ ನಾನು ಒಳ್ಳೆ ಇಲ್ಡು ತೊಗೊಂಡಿದ್ದೀನಿ. ಚಂದ್ರಗಿರಿ ವೆರೈಟಿ ಇದೆ ನನ್ನ ಹತ್ರ, ಎಕರೆಗೆ 28 ಬ್ಯಾಗು ಅಷ್ಟನ್ನು ನಾನು ಅಚೀವ್ ಮಾಡಿದ್ದೀನಿ. ಇಲ್ಲೆಲ್ಲ ನಾನು ನಾರ್ಮಲ್ 15-16 ಬ್ಯಾಗೇ ಸುಸ್ತಾಗ್ತಾರೆ.
ಕುಯ್ಯೋದು.
ಈ ವರ್ಷ ನನಗೆ 28 ಬ್ಯಾಗ್ ಅವರೇಜ್ ಬಂದಿದೆ ಒಂದು ಎಕರೆಗೆ.
ಓಹೋ. ಹಾಂ.
ಪೆಪ್ಪರ್ ಅಷ್ಟೇ ಸರ್, ಅದು ತುಂಬ ಚೆನ್ನಾಗಾಗಿದೆ. ನಾನು ಒಂದು ಮರದಲ್ಲಿ ಬಿಫೋರ್ ಲಾಸ್ಟ್ ಇಯರ್ ಬೇಕೊಂದು ಪ್ರಾಕ್ಟೀಸ್ ಮಾಡಿದ್ದೆ, ಒಂದು ನೇರಳೆ ಮರದಲ್ಲಿತ್ತು, 32 kg dry pepper ಸಿಕ್ತು ನನಗೆ, 32 kg.
ಓಹೋ.
ಆವಾಗಿಂದ ನಾನು ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಿರೋದೇ ಪೆಪ್ಪರ್ಗೆ.
ಹ್ಮ್ ಹ್ಮ್
ಕಾಫಿದು ನಮ್ದು ಅಲ್ಲಿಂದ ಅಲ್ಲಿಗೆ ಖರ್ಚಿಗೆ, ಗೊಬ್ಬರಕ್ಕೆ ಅದಕ್ಕೆ ಸರಿಯಾಗೋದಿಲ್ಲ, ಲೇಬರ್ಗೆ ಸರಿಯಾಗಿರುತ್ತೆ.
ಹ್ಮ್.
ನಮಗೆ ಏನೋ ಲಾಭ ನೋಡಬೇಕು ಅಂದರೆ ಮೆಣಸು ಉಳಿಸ್ಕೊಳ್ಳೇಬೇಕು ಸರ್. ಮೆಣಸು ಪ್ರತಿ ರೈತನಿಗೂ ಕಾಫಿ ಬೆಳೆಯೋನಿಗೆ ಬೇಕೇ ಬೇಕು, ಅದೇ ಅವನ್ನ ಉಳಿಸ್ತಾ ಇರೋದು.
ಓಹೋ. ಹ್ಮ್
ನಮಗೂ ಈ ವರ್ಷ 1 ಟನ್ ಆಯಿತು.
ಹ್ಮ್.
ನೆಕ್ಸ್ಟ್ ಇಯರ್ ನಾನೊಂದು 3 ಟನ್ ಎಕ್ಸ್ಪೆಕ್ಟೇಷನ್ ಇದ್ದೀನಿ.
ಹಾಂ. ಈಗ ಕೊಟ್ಟಿಗೆ ಗೊಬ್ಬರ ನಿಮ್ಗೆ ಅಗತ್ಯ ಇರೋಂಥದ್ದು ಖರೀದಿ ಮಾಡ್ತೀರಾ ಅಥವಾ ನೀವೇ ಉತ್ಪಾದನೆ ಮಾಡ್ತೀರಾ ಹೇಗೆ?
ನಮ್ಮದೇ ಹಸುಗಳಿದೆ, 4 ಹಸುಗಳಿದೆ, ಒಂದು 9 ಕುರಿಗಳಿದೆ. ಮಳೆಗಾಲದಲ್ಲಿ ಇಲ್ಲೆಲ್ಲ ನಾವು ಮನೇಲೇ ಇರುತ್ತೆ, ಮತ್ತು ಸಂಜೆ ಕೊಟ್ಟಿಗೆಗೆ ಹಾಕ್ತೀವಿ. ಬೇಸಿಗೆ ಕಾಲದಲ್ಲಿ ನಾವು ಪೂರ್ತಿ ದನಗಳನ್ನ ನಮ್ಮ ಗದ್ದೆ ಒಂದು 10 ಎಕರೆ ಗದ್ದೆಯಲ್ಲಿ ಅಲ್ಲಿ ಬಿಟ್ಬಿಡ್ತೀವಿ, ಅಲ್ಲೇ ಮೇಯ್ಕೊಂಡಿರುತ್ತೆ, ಅಲ್ಲೇ ಗೊಬ್ಬರ ಹಾಕುತ್ತೆ. ನಾವು ದನದ ಗೊಬ್ಬರನ ಗದ್ದೆಗೆ ತೊಗೊಂಡೋಗಿ ಹಾಕಲ್ಲ. ಗದ್ದೆಗೆ ನಾನು ಡಯಂಚ ಮತ್ತು ಸೆಣಬನ್ನು ಚೆಲ್ಲಿರ್ತೀನಿ. ಆ ಹೂ ಬರೋ ಹಂತದಲ್ಲಿ ನಾವು ಮಲ್ಚಿಂಗ್ ಮಾಡಿಬಿಡ್ತೀವಿ.
ಹಾಂ.
ಒಂದು 2 ಸಾಲ ಉತ್ಬಿಟ್ಟು ಹಾಕಿರ್ತೀವಿ, ಬಂದಿರುತ್ತೆ 1.5 ತಿಂಗಳು. ಇಲ್ಲಾಂದರೆ ಹೂ ಬರೋ ಸ್ಟೇಜಲ್ಲಿ ಬಂದಾಗ ಆ ನಾರು ಬರುತ್ತೆ ಅನ್ನೋ ಸ್ಟೇಜಲ್ಲಿ ನಾವು ಮಲ್ಚಿಂಗ್ ಮಾಡಿ ಅಲ್ಲೇ ಬಿಟ್ಬಿಡ್ತೀವಿ. ನೇರವಾಗಿ ನಾವು ಗೊಬ್ಬರ ತಗೊಂಡೋಗಿ ಹಾಕಲ್ಲ ಅಲ್ಲಿಗೆ. ಅಲ್ಲಿ ಏನಿರುತ್ತೆ ಅಲ್ಲಿ ಮೇಯ್ದಿದ್ದು ಅಲ್ಲೇ ಹಾಕಿರ್ತೇವೆ ದನಗಳು ಹಗಲದ್ದು, ರಾತ್ರಿದೆಲ್ಲ ಕೊಟ್ಟಿಗೆಲಿರುತ್ತೆ. ಅದನ್ನು ನಾವು ಒಂದು 10 ಟ್ಯಾಕ್ಟರ್ ಅಷ್ಟು ನಾವು ಗೊಬ್ಬರ ಮಾಡ್ಕೊಳ್ತೀವಿ. ಇನ್ನೊಂದು 10-15 ಟ್ಯಾಕ್ಟರ್ ನಾವು ಇಲ್ಲಿ ಗೊತ್ತಿರೋರು ರೈತರು ಇರ್ತಾರೆ, ಅವ್ರ ಕಡೆ ತಗೊಳ್ತೀವಿ.
ಹಾಂ ಹಾಂ ಹಾಂ.
ಯಾರು ಚೆನ್ನಾಗಿರುತ್ತೆ, ಯಾರದು ಹಸುಗಳಿದೆ, ಮಿಕ್ಸ್ ಮಾಡಲ್ಲ, ಆ ಥರ ಇದು ಕೊಟ್ಟು ನಮ್ಮ ಐಗೂರ್ಲೆಲ್ಲ ಇದ್ದಾರೆ, ಒಳ್ಳೊಳ್ಳೆ ದನ ಸಾಕೋರು ಇದ್ದಾರೆ, ಅವ್ರ ಹತ್ರ ತಗೊಳ್ತೀವಿ ನಾವು.
ಹ್ಮ್. ಹಾಂ ಹಾಂ. ನೀವೆಷ್ಟು ಕೊಂಡ್ಕೊಳ್ತೀರೋ ಅಥವಾ ಉತ್ಪಾದನೆ ಮಾಡ್ತೀರೋ ಅಷ್ಟನ್ನು ಎನ್ರಿಚ್ ಮಾಡೇ ಬಳಸೋ ಅಂಥದ್ದಾ?
ಹೌದು ಸರ್, 100% ಎನ್ರಿಚ್ ಮಾಡೇ ಮಾಡ್ತೀವಿ.
ಹಾಂ
ಟ್ರೈಕೋಡರ್ಮಾ ಇದೆಲ್ಲ ನಾನು ಸ್ಟಾಕಲ್ಲೇ ಇಟ್ಕೊಂಡಿರ್ತೀನಿ ಯಾವಾಗಲೂ.
ಹಾಂ
ಅಡಿಷನಲ್ ಆಗಿ ಮತ್ತೆ ನೆಕ್ಸ್ಟ್ ಇಯರ್ಗೆ ಏನಾದ್ರು ಬೇಕು ಅಂತಂದ್ರೂ ಇಟ್ಕೊಂಡಿರ್ತೀವಿ. ಎಕ್ಸ್ಪೈರಿ ಡೇಟ್ ಆಗುತ್ತೆ ಅನ್ನೋದಾದರೆ ನೇರವಾಗಿ ಮೆಣಸುಗಳ ಬುಡಕ್ಕೆಲ್ಲ ಹಾಗೆ ಚೆಲ್ಬಿಡ್ತೀವಿ.
ಹಾಂ ಹಾಂ.
ಯಾಕೆಂದರೆ ಅಲ್ಲಿ ಆಲ್ರೆಡಿ ಗೊಬ್ಬರ ಇರುತ್ತೆ, ಅದ್ರ ಮೇಲೇ ಚೆಲ್ಬಿಡ್ತೀವಿ,
ಹೌದು. ಹಾಂ ಹಾಂ. ಅದಿನ್ನೂ ಒಂದಷ್ಟು ಎನ್ರಿಚ್ ಆಗುತ್ತೆ.
ಎನ್ರಿಚ್ ಆಗುತ್ತೆ.
ಹಾಂ. ಈ AMC ಯಾವಾಗಲಿಂದ ಬಳಕೆ ಮಾಡ್ತಿದ್ದೀರಿ?
AMC last year ಮಾಡಿದ್ದೆ ಸರ್, ನನಗೇನು ಅಷ್ಟೊಂದು ಐಡಿಯಾ ಇರಲಿಲ್ಲ. ಈ ವರ್ಷದಿಂದ 100% ನಾನು AMC ಬಳಕೆ ಮಾಡ್ತಾ ಇದ್ದೀನಿ. ಇನ್ನೂ ನಡೀತಾನೇ ಇದೆ ಸ್ಟೆಪ್ ಬೈ ಸ್ಟೆಪ್. ಯಾಕೆ ಎಲ್ಲ ಕಡೆಗೂ ನಾನು ಬ್ಯಾರಲ್ಗಳನ್ನ ತಂದು ಇಟ್ಕೊಳ್ಳೋಕ್ಕಾಗಲ್ಲ. ನನ್ನ ಹತ್ರ ಒಂದು 15 ಬ್ಯಾರಲ್ಗಳಿದೆ. ಅದನ್ನ ಅಲ್ಲಲ್ಲಿ ಎಲ್ಲೆಲ್ಲಿಗೆ ಬೇಕು ನನಗೆ ಅನುಕೂಲ, ನೀರು ವ್ಯವಸ್ಥೆ ಇದೆ, ಎಲ್ಲಿ ಬೇಕು ಅಲ್ಲಿ ನಾನು ತಗೊಂಡೋಗೋಂಥ ನೀರು ವ್ಯವಸ್ಥೆ ಇದೆ. ಅಲ್ಲಲ್ಲೇ ಡ್ರಮ್ಮಲ್ಲಿ ಫಿಲ್ ಮಾಡಿಬಿಟ್ಟು ಅಲ್ಲಲ್ಲಿ ಇಟ್ಕೊಂಡಿರ್ತೀವಿ. ಈಗಲೂ ಕಲ್ಚರ್ ರೆಡಿ ಇದೆ. ಇನ್ನೊಂದು 2-3 ದಿನದಲ್ಲಿ ನಾನು ಮತ್ತೆ ಹಾಕ್ಬೇಕು ಅದಕ್ಕೆ. ಇನ್ನೊಂದು ರೌಂಡು ಮಾಡ್ಬೇಕು ಸರ್, ಇನ್ನೊಂದು ಬ್ಲಾಕ್ ಬಾಕಿ ಆಗುತ್ತೆ. ಇನ್ನೊಂದು ರೌಂಡ್ ಇದು ಮುಗಿದ ಕೂಡಲೇ ಅಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದೀನಿ.
ಹಾಂ.
ಮತ್ತು ನಾನು ಫಸ್ಟ್ ಒಂದು ತಿಂಗಳಾಗಿರ್ಬೋದು ಶುರು ಮಾಡಿ, ಆ ಗಿಡಗಳಿಗೂ ಇದಕ್ಕೂ ವೇರಿಯೇಷನ್ ತುಂಬ ಕಾಣಿಸ್ತಾ ಇದೆ.
ಹ್ಞೂ. ಹಾಂ.
ತುಂಬ ವೇರಿಯೇಷನ್ ಇದೆ. ಈಗ ಹಾಕಿಲ್ದಂಥ ಗಿಡಕ್ಕೂ ಹಾಕಿರೋ ಗಿಡಕ್ಕೂ ತುಂಬ ವೇರಿಯೇಷನ್, ಯಾರು ಬೇಕಾದ್ರೂ ಬಂದು ನೋಡ್ಬೋದು.
AMC ದ್ರಾವಣವನ್ನ ತಯಾರು ಮಾಡ್ತಕ್ಕಂಥದ್ದನ್ನ ಇನ್ನೊಮ್ಮೆ ಹೇಳಿ ವಿವರವಾಗಿ.
1 kg ಬೆಲ್ಲ, 1 kg ಕಡಲೆ ಹಿಟ್ಟು, ಒಂದು 5 kg ಸಗಣಿ, 1 ಲೀಟ್ರಷ್ಟು ಗಂಜಲ, 1 kg ಅಷ್ಟು ಮಣ್ಣು ಹಾಕಿ ಒಂದು 2 ದಿನ ತಿರುಗಿಸ್ಬೇಕು, ಅದು ಎಲ್ಲ ಮಿಕ್ಸ್ ಆಗೋ ಥರ. ಆಮೇಲೆ ಕಟ್ಟಿಡಬೇಕು. ಒಂದು ಬ್ಯಾರಲ್ 200 ಲೀಟ್ರ್ ನೀರಲ್ಲಿ ಮೇಲ್ಗಡೆ ಗಾಳಿ ಆಡ್ದಂಗೆ ಕಟ್ಟಿಟ್ರೆ, ನಾವು ಪ್ಲಾಸ್ಟಿಕ್ ಬ್ಯಾರಲ್ಗಳು ಮತ್ತು ಮೇಲೆ ಪ್ಲಾಸ್ಟಿಕ್ ಹಾಕ್ಬಿಟ್ಟು ದಾರದಿಂದ ಕಟ್ಬಿಡ್ತೀವಿ.
ಯಾವ್ದ್ರಲ್ಲಿ ಕಟ್ಟಿಡ್ತೀರಿ?
ಅದು ಉಸಿರಾಡಾಗಿಲ್ಲ, ಅದ್ರ ಒಳಗಡೆ ಏನಿರುತ್ತೆ. 10 ದಿನ ಆದಮೇಲೆ 4 ಲೀಟ್ರ್ AMCನ ಮಿಕ್ಸ್ ಮಾಡ್ತೀವಿ. ಅದಕ್ಕೆ ಮಿಕ್ಸ್ ಮಾಡಿ ಮತ್ತೆ ತಿರುಗಿಸ್ಬಿಟ್ಟು ಕಲಸಿ ಎಲ್ಲ ಗಿಡಕ್ಕೂ ಒಂದು 4ರಿಂದ 5 ಲೀಟ್ರು, ಚಿಕ್ಕ ಗಿಡ ಆದರೆ ಒಂದು 2 ಲೀಟ್ರ್ ಹಾಕೊಂಡು ಬರ್ತಾಯಿದ್ವಿ.
ಎಲ್ಲಿ ತರ್ತೀರಾ AMC ದ್ರಾವಣವನ್ನು?
AMC ಧಾರಣ ನಂಗೆ ಡಿಪಾರ್ಟ್ಮೆಂಟಿಂದ ಸಿಕ್ಕಿದೆ ಸರ್. ಈಗ ಇನ್ನೂ ಹೊಸ ಹೊಸದಾಗಿ ಕಂಪನಿಗಳು ಶುರುವಾಗ್ತಾ ಇದೆ, ಸೈಂಟಿಸ್ಟ್ಗಳು ಇದು ಮಾಡ್ತಾ ಇದ್ದಾರೆ. ಈಗ ಯಾಕೆಂದರೆ ಪ್ರಾಕ್ಟೀಸ್ ನಡೀತಾ ಇದೆಯಲ್ಲ, ಹಾಗಾಗಿ ಈಗ ನನಗೆ ಗೋಣಿಕೊಪ್ಪಲಿಂದಲೇ ಕಳಿಸಿದ್ದಾರೆ, ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಕಳಿಸ್ಕೊಟ್ಟಿದ್ದಾರೆ. ಒಂದು 20 ಲೀಟ್ರಷ್ಟು ಕೊಟ್ಟಿದ್ರು, ಮುಗ್ದಿದೆ. ಇನ್ನೊಂದು 20 ಲೀಟ್ರ್ ಕೇಳಿದ್ದೀನಿ, ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಸದ್ಯಕ್ಕೆ ಅಲ್ಲಿದೆ. ಇನ್ನು ಎಲ್ಲಾದ್ರೂ ನೋಡ್ಕೋಬೇಕು ಸರ್, ನಿನ್ನ ಯೂಟ್ಯೂಬಲ್ಲೆಲ್ಲ ಇರುತ್ತೆ, ಎಲ್ಲಿ ಸಿಗುತ್ತೆ ಅನ್ನೋದು ಮಾಹಿತಿಗಳು ಈಗೇನು ಕೊರತೆ ಇಲ್ಲ.
ಹೌದು
ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಎಲ್ಲಾರು ಕೇಳಿದರೆ ಸಿಗುತ್ತೆ. ನೋಡೋಣ, ನಾನೇ ಅದನ್ನ ಕಲ್ಚರ್ ಮಾಡ್ಕೊಂಡು ಮತ್ತೆ ಅದನ್ನೇ ಇಟ್ಕೋಬೋದಾ ಅನ್ನೋದನ್ನು ಯೋಚನೆ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷ ತರೋದಕ್ಕೆ ನಮ್ಮ ಹತ್ರನೇ ಇಟ್ಕೋಬೋದಾ ಅಂತ.
ಹೌದು.
ಲಾಂಗ್ ಪ್ರಾಸೆಸ್ ಆದರೆ ಕಷ್ಟ ಆಗುತ್ತೆ, ಒಂದು ವರ್ಷ ಎಲ್ಲ ಇಟ್ಕೊಳ್ಳೋದು ನಮಗೆ ಪ್ರತಿ ದಿನನೂ ಹೋಗಿ ನೋಡೋಕ್ಕಾಗಲ್ಲ ಸರ್. ಇರೋ ಕೆಲಸದಲ್ಲಿ ಸಿಗುತ್ತೆ, ಮಾರ್ಕೆಟಲ್ಲಿ ಆರಾಮಾಗಿ ಸಿಗ್ಬೋದು ಅಂತ ನನ್ನ ಅನಿಸಿಕೆ.
ಕಳೆದ ವರ್ಷ ಬಳಕೆ ಮಾಡಿದ್ದು ಏನು ಅನ್ನಿಸ್ತು ನಿಮ್ಗದು?
ಕಳೆದ ವರ್ಷ ನಾವು ಅಬ್ಸರ್ವ್ ಮಾಡಿರಲಿಲ್ಲ, ಬಟ್ ರೋಗಗಳು ಕಮ್ಮಿ ಆಯಿತು. ನಾವು ಕೆಲವು ಕೆಮಿಕಲ್ ಸ್ಪ್ರೇ ಮಾಡಿರ್ತೀವಿ, ಮೆಟಾಲಾಕ್ಸಲ್, ಮ್ಯಾಂಕಸೋಬ್ ಈ ಥರದ್ದು, ಅಂದರೆ ಹೆವಿ ಡ್ಯಾಮೇಜ್ ಇರೋಂಥ ಗಿಡಗಳಿಗೆ ಮಾಡಿದ್ವಿ, ನಮಗೆ ಅಬ್ಸರ್ವ್ ಆಗಿರಲಿಲ್ಲ. ಈ ಸಲ ನಾವು ಯಾವುದೂ ಸ್ಪ್ರೇ ಮಾಡಿಲ್ಲ ಇಲ್ಲಿವರೆಗೆ. ಮತ್ತೆ ನಾವು ಶುರು ಮಾಡ್ಬೇಕು, ಈಗ ಬೋರ್ಡ ಮಾಡ್ತೀವಿ, ಮತ್ತೆ ಜಾಸ್ತಿ ಮಳೆ ಇದ್ದಾಗ ಮೆಟಾಲಾಕ್ಸಲ್ ಮ್ಯಾಂಕಸೋಬ್ ಮಾಡೇ ಮಾಡ್ತೀವಿ. ಅಂದರೆ ರೋಗ ಇರೋಕೆ ಮಾತ್ರ ಪರ್ಟಿಕ್ಯುಲರ್ ಆಗಿ ಮಿಸ್ಟ್ ಬ್ಲೋಯರ್ ಇದೆ, ಮಿಸ್ಟ್ ಬ್ಲೋಯರ್ಲೇ ತಗೊಂಡೋಗೋಡಿ ಅಂತ ವ್ಯವಸ್ಥೆ ಇದೆ.
ಹೌದು.
ನಾನು ಲೈನ್ ಹಾಕ್ಬಿಟ್ಟು ಮಾಡಬೇಕು ಅನ್ನೋದಿಲ್ಲ, ಎಲ್ಲಿ ಕಾಯಿಲೆಗಳಿದೆ ಅದನ್ನ ಗುರುತಿಸಿ ಮತ್ತೆ ಪ್ರತಿ ಒಂದು 4 ದಿನಕ್ಕೆ 3 ದಿನಕ್ಕೆ ಒಂದ್ಸಲ ಅಬ್ಸರ್ವ್ ಮಾಡ್ಬೇಕು ಸರ್. ಪ್ರತಿ ಗಿಡನ ಅಬ್ಸರ್ವ್ ಮಾಡ್ತಾ ಇದ್ರೆ ಅವ್ನು ಸಕ್ಸಸ್ ಆದ ಅಂತಾನೆ ರೈತ. 15 ದಿನ 20 ದಿನ ನಾವು ತೋಟಕ್ಕೆ ಹೋಗಿಲ್ಲ, ಕೆಲಸ ಮಾಡಿ ಬಂದೆ ಅಂತಂದ್ರೆ ಅದು ಕಷ್ಟನೇ, ಮೆಣಸು ಉಳಿಸ್ಕೊಳ್ಳೋಕೆ ಕಷ್ಟ. ಪ್ರತಿ 3-4 ದಿನಕ್ಕೆ ನೀವು ಅಬ್ಸರ್ವ್ ಮಾಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಈ ಗಿಡ ಹೇಗಿತ್ತು, ಏನಾಗಿದೆ, ಏನು ಕೊಡ್ಬೋದು ಇದಕ್ಕೆ ಅಂತ. ಮತ್ತು ಇವತ್ತು ನೀವು ಯೂಟ್ಯೂಬಲ್ಲಿ ನೋಡ್ಬೋದು, ಫೇಸ್ಬುಕ್ಕಲ್ಲಿ ನೋಡ್ಬೋದು, ಮತ್ತು ಸೈಂಟಿಸ್ಟ್ಗಳನ್ನು ಕೇಳ್ಬೋದು, GKVK ಎಲ್ಲ ಕಡೆ ಕಾಂಟ್ಯಾಕ್ಟ್ ನಂಬರ್ಗಳು ಸಿಗುತ್ತೆ. ಸೈಂಟಿಸ್ಟ್ಗಳನ್ನ ಕೇಳಿ ಮಾಹಿತಿ ಪಡೆದು ನೀವು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಬೋದು.
ಈಗ ಗದ್ದೆಯನ್ನ ಏನು ನೀವು ಬೆಳಿತೀರೋ ಅಲ್ಲೂ ಕೂಡ ಕೊಟ್ಟಿಗೆ ಗೊಬ್ಬರ ಬಳಕೆ ಮಾಡ್ತೀರಾ ಹೇಗೆ?
ಹೌದು ಸರ್, ಕೊಟ್ಟಿಗೆ ಗೊಬ್ಬರ ಅಂತಂದರೆ ನಾವು ಮನೆಯಿಂದ ತಗೊಂಡು ಹೋಗಕ್ಕಲ್ಲ, ನಮ್ಮ ಹತ್ರ ಇದ್ದಿದ್ದೆಲ್ಲ ತೋಟಕ್ಕೆ ಬಳಸ್ಕೊಳ್ಳೋದು ನಾವು. ಅಲ್ಲಿ ದನಗಳು ಪೂರ್ತಿ ದಿನ ಅಲ್ಲೇ ಇರುತ್ತೆ, 4ರಿಂದ 5 ತಿಂಗಳು ಬೇಸಿಗೆ ಟೈಮಲ್ಲಿ ಅಲ್ಲೇ ಇರುತ್ತೆ. ದನಗಳು ಕಟ್ಟಾಕ್ತೀವಿ, ಅಲ್ಲಿ ಸಗಣಿ ಹಾಕಿರುತ್ತೆ, ಕುರಿಗಳು ಅಲ್ಲೇ ಇರುತ್ತೆ. ಅದಾದಮೇಲೆ ನಾವು ಸೆಣಬು ಹಾಕೊಳ್ತೀವಿ, ಅದೇ ಗೊಬ್ಬರ. ಅದಕ್ಕೆ ಬೇರೆ ಗೊಬ್ಬರನ ಯಾವುದೂ ನಾವು ಮಿಕ್ಸ್ ಮಾಡಲ್ಲ, ಕೆಮಿಕಲ್ ಯಾವುದು ನಾವು ಮಾಡೇ ಇಲ್ಲ ಇಲ್ಲಿವರೆಗೂ.
ಇನ್ನು ಬೇರೆ ಯಾವುದು ಬಳಕೆ ಮಾಡೋಕ್ಕಲ್ಲ.
ಒಂದು 7-8 ವರ್ಷದಿಂದ ಮಾಡಿಲ್ಲ, ಬರೀ ಆರ್ಗ್ಯಾನಿಕ್ ಆಗೇ ಮಾಡ್ತೇವೆ ಇದನ್ನು.
ಭತ್ತ ಎಷ್ಟು ಎಕರೆನಲ್ಲಿ ಬೆಳಿತೀರಿ?
10 ಎಕರೆಲ್ಲಿ ಬೆಳಿತೀವಿ ಸರ್.
ಯಾವ ತಳಿ ಬೆಳ್ಕೊಳ್ತೀರಿ?
ತುಂಗ ಬೆಳೀತಾ ಇದ್ವಿ, ಮತ್ತು ನಾನು ತುಂಬ ಭತ್ತಗಳನ್ನ ಪ್ರಾಕ್ಟೀಸ್ ಮಾಡಿದೆ, ಇಲ್ಲಿ ಸಕ್ಸಸ್ ಆಗಿಲ್ಲ. ಬರುತ್ತೆ ಅಂದರೆ ಕಮರ್ಷಿಯಲ್ ಆಗಿ ಯೋಚನೆ ಮಾಡೋಕ್ಕಾಗಲ್ಲ. ಊಟಕ್ಕಾರ ಬೆಳ್ಕೊಬೋದು, ನಾನು ಬಾಸ್ಮತಿನೂ ಬೆಳೆದಿದ್ದೀನಿ, ಅಷ್ಟೊಂದು ಇಳುವರಿ ಬರಲಿಲ್ಲ. ಆಮೇಲೆ ಸಣ್ಣ ಮಧು ಅಂತ ಹೆವಿ ರೈನ್ಫಾಲ್ ಏರಿಯಾ ಆದ್ರಿಂದ ಅದು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ ಇಲ್ಲಿ. ಹೈಬ್ರಿಡ್ ಬೆಳಿತೀವಿ, VNR ಈ ಥರ, ಮತ್ತು ಅಡ್ವಾಂಟನ ವೆರೈಟಿನೂ ಬೆಳಿತೀವಿ.
ಹುಲ್ಲು ಜಾಸ್ತಿ ಬೇಕು ಅಂದಾಗ ನಾವು ತುಂಗಕ್ಕೆ ಹೋಗ್ಬೇಕಾಗುತ್ತೆ. ಹುಲ್ಲು ಬೇಕು ನಮಗೆ ಅಂದರೆ. ನೀವು ಹುಲ್ಲು ಬೇಡ, ಬರೀ ಭತ್ತದಲ್ಲಿ ಇಳುವರಿ ಜಾಸ್ತಿ ತಗೊಳ್ತೀನಿ ಅಂದರೆ ಹೈಬ್ರಿಡ್ ತಳಿಗೆ ಹೋಗೋದು ಉತ್ತಮ.
ಭತ್ತ ಬೆಳೆಯುವಂಥದ್ದು ಬಹಳ ಕಠಿಣ ಇವತ್ತಿನ ದಿವಸದಲ್ಲಿ ಅಂತ ಹೇಳಿ ಹೇಳ್ತಾರೆ ಎಲ್ಲರೂ ಕೂಡ. ನೀವು ಹೇಗೆ ನಿಭಾಯಿಸ್ತಾ ಇದ್ದೀರಾ?
ಖಂಡಿತ ಇಲ್ಲ ಸರ್, ನಾನು ಸೋಯಿಂಗ್ ಮಾಡೋದ್ರಿಂದ ಅಪ್ ಟು ಎಂಡ್ವರೆಗೆ ನನಗೆ ಒಂದು 10 ಎಕರೆಗೆ ಒಂದು 15ರಿಂದ 16 ಜನ ಸಾಕು.
ಹ್ಮ್ ಹ್ಮ್
85 to 90% labour save ಮಾಡ್ತಾ ಇದ್ವಿ.
ಹಾ ಹ್ಮ್
ಯಾಕೆಂದರೆ ನಾವು ಮೆಕನೈಸೇಷನ್ ಟ್ರ್ಯಾಕ್ಟರ್ನಲ್ಲಿ ಉಳುಮೆ ಮಾಡ್ತೀವಿ, ಮತ್ತು ಟ್ರಾನ್ಸ್ಪೋರ್ಟಲ್ಲಿ ನಾಟಿ ಮಾಡ್ತೀವಿ, ಸ್ಪ್ರೇಯಲ್ಲಿ ಸ್ಪ್ರೇಗಳನ್ನ ಮಾಡ್ಕೊಳ್ತೀವಿ, ಮತ್ತು ಕಂಬೈನ್ಡ್ ಹಾರ್ವೆಸ್ಟ್ರಲ್ಲಿ ಕಟಾವು ಮಾಡ್ತೀವಿ, ಬೇರೆಯವರಲ್ಲಿ ಹುಲ್ಲನ್ನು ಕಟ್ತೀವಿ.
ಹ್ಮ್ ಹ್ಮ್ ಹಾ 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 ಅಂದ್ರೆ ಸಂಪೂರ್ಣವಾಗಿ ಯಾಂತ್ರೀಕರಣ ಮಾಡ್ಕೊಂಡಿದ್ದೀರಾ?
ಹೌದು ಸರ್, ನಾನು ಒಂದು ಎಕರೆಗೆ 100 ಟ್ರೇ ಲೆಕ್ಕದಲ್ಲಿ 1000 ಟ್ರೇ ಮಾಡ್ಕೊಳ್ತೀನಿ.
ಹಾ
ಅದನ್ನ ಸೋಯಿಂಗ್ ಮಾಡೋಕ್ಕೆ 4 ಜನ ಸಾಕು. ನನ್ನ ಜೊತೆ ಇನ್ನೊಬ್ಬ ಇದ್ದರೆ 2 ದಿನಕ್ಕೆ ಮುಗಿಸ್ತೀವಿ.
ಹ್ಮ್ ಹಾ
ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡುವಾಗ 2 ದಿನ ಬೇಕು ಗದ್ದೆಗೆ, ಅಲ್ಲಿ ಇಡೋದಕ್ಕೆ 2 ದಿನ, ಅಲ್ಲಿ 8 ಜನ ಆಯಿತು.
ಹಾ ಹಾ
8 ಜನಕ್ಕೆ ನಮಗೆ ನಾಟಿ ಮುಗಿದೋಗಿರುತ್ತೆ ಅಲ್ಲಿ.
ಓಹೋ
ಅಂದರೆ ಟ್ರಾನ್ಸ್ಪ್ಲಾಂಟರ್ ಆಪ್ರೇಟರ್ ಬಿಟ್ಟು ಅವ್ರು ಬೇರೆ ಬರ್ತಾರೆ, ಬಾಡಿಗೆಯಿಂದ ಅವ್ರ ಕಡೆ ಲೆಕ್ಕ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ನಾವು ಬೇರೆ ಇದಕ್ಕೆ ಅಂತಂದರೆ ಸ್ಪ್ರೇ ಮಾಡೋ ಟೈಮಲ್ಲಿ ಅಷ್ಟೇ, ಏನಾದರೂ ರೋಗ ಇದೆಲ್ಲ ಬಂದರೆ ನಾವು ಬೇವಿನ ಮೂಲದ್ದು ಅಜಾಡಿರೆಕ್ಟಿನ್ ಈ ಥರದ್ದು ಇದಿದೆ, ಅದನ್ನ ಸ್ಪ್ರೇ ಮಾಡ್ಕೊಳ್ತೀವಿ.
ಹಾ ಹ್ಮ್
ಮತ್ತು ಹೆಚ್ಚು ಮಳೆ ಬೀಳೋದ್ರಿಂದ ರೋಗಗಳು ಕಮ್ಮಿ ಇಲ್ಲಿ.
ಹಾ
ಆಮೇಲೆ ಹುಳಗಳೇನೋ ಬಿತ್ತು ಅಂದರೆ ನೀರು ನಿಲ್ಲಿಸ್ತೀವಿ, ಮುಚ್ಚೋ ಅಷ್ಟು ನಿಲ್ಸೋಕ್ಕಾಗಲ್ಲ.
ಹಾ ಹಾ ಹಾ
ನಿಲ್ಲಿಸ್ಬಿಟ್ಟು ಒಂದೇ ಸಲ ಹೊಡೆದಾಕಿದಾಗ ನೆಲಕ್ಕೆ ಬಿದ್ದು ಅಂಟಿ ಸತ್ತೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಂದರೆ ನಾವು ಹಗ್ಗನ ಎಳಿತೀವಿ.
ಹ್ಮ್
ಹಗ್ಗ ಬಡಿಗೆ ಕಟ್ಬಿಟ್ಟು ಎಳ್ಕೊಂಡು ಹೋದರೆ ನೆಲಕ್ಕೆ ಬಿದ್ದು ಅಂಟ್ಕೊಂಡಿದ್ದು ಮತ್ತೆ ಮೇಲೆ ಹತ್ತಕ್ಕಾಗಲ್ಲ. ಒಂದು 8 ದಿನ ನೀರು ಕಟ್ಟಲ್ಲ.
ಹಾ
ಮತ್ತು ನಾವು ಯಾವಾಗಲೂ ನೀರು ನಿಲ್ಲಿಸ್ಕೊಂಡಿರಲ್ಲ. 8 ದಿನ ಕಟ್ಟಿದ್ರೆ ಒಂದು 15 ದಿನ ಆರಿಸ್ಬಿಡ್ತೀವಿ ಭೂಮಿನ.
ಹಾ
ಮಳೆ ಇದ್ದರೆ ಏನು ಮಾಡೋಕ್ಕಾಗಲ್ಲ. ಮಳೆ ಇಲ್ಲ ಅಂತಂದಾಗ ಬರೀ ಕಾಲುವೆಯಿಂದ ತಿರುಗಿಸಿದ ನೀರಿದ್ದರೆ ಒಂದು 15 ದಿನ ಆರಿಸ್ಬಿಟ್ಟು ಮತ್ತೆ 8 ದಿನ ಫುಲ್ಲು ನೀರು ಇಟ್ಕೊಳ್ತೀವಿ.
ಹ್ಮ್ ಹಾ
ಆಗ ಬೇರೆಗೆಲ್ಲ ಅನುಕೂಲ ಆಗುತ್ತೆ, ವಾತಾವರಣದೆಲ್ಲ ಸಾರಜನಕೆಲ್ಲ ಹೇಳ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ.
ಹ್ಮ್. ಈ ಕೊಟ್ಟಿಗೆ ಗೊಬ್ಬರವನ್ನು ಎನ್ರಿಚ್ ಮಾಡುವಂಥದ್ದು ಏನಿದೆಯೋ ಅದ್ರ ಬಗ್ಗೆ ಅಂತಿಮವಾಗಿ ನಮ್ಮ ಕೃಷಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ದಯವಿಟ್ಟು ನೀವು ಗೊಬ್ಬರ ಇದೆ ಅಂತ ಹೇಳಿ ಎಲ್ಲ ದನ ಗೊಬ್ಬರ ಹಾಕ್ತಾರೆ ಅಂತ ಹೇಳ್ಬಿಟ್ಟು ನೀವು ತಗೋಗಿ ಸುರಿಯೋಕೆ ಹೋಗಬೇಡಿ. ದಯವಿಟ್ಟು ಎನ್ರಿಚ್ ಮಾಡಿ ಹಾಕಿ. ಸೋಡೋಮೋನಾಸು ಮತ್ತು ಟ್ರೈಕೋಡರ್ಮ ಈ ಥರ ಬ್ಯಾಕ್ಟೀರಿಯಾಗಳನ್ನ ಸೇರಿಸ್ಕೊಳ್ಳಿ. ಮತ್ತು ಎರೆಹುಳನ್ನ ಬಿಟ್ಬಿಟ್ಟು ಅದನ್ನ ಪುಡಿ ಮಾಡ್ಕೊಂಡು ಹಾಕಿ. ತುಂಬ ಅದು ಇನ್ನೂ ಡಬಲ್ ಎನ್ರಿಚ್ ಆಗುತ್ತೆ. 10 kg ಹಾಕೋದಕ್ಕೆ 5 kg ಹಾಕಿದ್ರು ಸಾಕು, ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಹಾಗೆ ಎನ್ರಿಚ್ ಮಾಡಿ ಬಳಕೆ ಮಾಡ್ತಕ್ಕಂಥದ್ದು ಹೆಚ್ಚು ಸೂಕ್ತ ಮತ್ತು ಪರಿಣಾಮಕಾರಿ ಅಂತೇಳಿ ತಾವು ಹೇಳ್ತೀರಿ.
ಹೌದು.
ಕೊಟ್ಟಿಗೆ ಗೊಬ್ಬರವನ್ನು ಎನ್ರಿಚ್ ಮಾಡೋದ್ರ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ಸಂಪರ್ಕ ಮಾಡುವಂಥದ್ದು ಹೇಗೆ?
ನನ್ನ ಮೊಬೈಲ್ ಸಂಖ್ಯೆ ಇದೆ 9148668800.
ಇನ್ನೊಮ್ಮೆ ಹೇಳಿ.
9148668800. ಯಾವಾಗಾದರೂ ನೀವು ಫೋನ್ ಮಾಡಿ. ಕೆಲವು ಟೈಮ್ ನಾನು ತೆಗೆದಿಲ್ಲ ಅಂದರೆ ನಾನು ವಾಪಸ್ ಆದರೂ ನಿಮಗೆ ಫೋನ್ ಮಾಡಿ, ನನಗೆ ಫೋನ್ ಬಂದಿದ್ದು ಯಾವುದು ನಾನು ಇದು ಮಾಡಲ್ಲ, ಬೇಜಾರಾಗಬೇಡಿ. ನನಗೆ ಮಿಸ್ ಕಾಲ್ ಇದ್ದರೆ, ನಾನೇನೋ ಬ್ಯುಸಿ ಇದ್ದು ನನ್ನ ಹತ್ರ ಫೋನ್ ಇಲ್ಲ ಅಂದ ಟೈಮಲ್ಲೂ ನಾನು ಮಿಸ್ ಕಾಲ್ ಇದ್ದರೆ ನಾನು ವಾಪಸ್ ಮಾಡ್ತೀನಿ. ದಯವಿಟ್ಟು ಏನೋ ಮಾಹಿತಿ ಬೇಕು ಅಂದರೆ ಫೋನ್ ಮಾಡಿ ತಿಳ್ಕೊಬೋದು.
ಒಳ್ಳೆಯದು ಆನಂದ್ ಅವರೇ, ಇದುವರೆಗೆ ಕಾಫಿ ಹಾಗೂ ಭತ್ತದ ಬೆಳೆಯಲ್ಲಿನ ನಿಮ್ಮ ಅನುಭವಗಳನ್ನು ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚಿಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ನಿಮಗೂ ಮತ್ತು akashavani ಸಿಬ್ಬಂದಿಯವರಿಗೆಲ್ಲರಿಗೂ ಹಾಗೂ ಕೆಲವರಿಗೆಲ್ಲ ನನ್ನ ನಮಸ್ಕಾರಗಳು.
ಇದುವರೆಗೆ ಕೊಟ್ಟಿಗೆ ಗೊಬ್ಬರದ ಪೌಷ್ಠೀಕರಣದಲ್ಲಿನ ಅನುಭವ ಕುರಿತಂತೆ ಸಕಲೇಶಪುರ ತಾಲೂಕು ಹಳ್ಳಿಗದ್ದೆ ಗ್ರಾಮದ ಕೃಷಿಕ ಎಚ್.ಎಸ್. ಆನಂದ್ ಗೌಡ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಈ ಕಾರ್ಯಕ್ರಮವನ್ನು ನಿಮಗಾಗಿ ಪ್ರಾಯೋಜಿಸಿದವರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.